ಕಾರೇಶು ದಾಸಿ ಕರಣೇಶು ಮಂತ್ರಿ ರೂಪೇ ಚ ಲಕ್ಷ್ಮಿ ಕ್ಷಮಯಾ ಧರಿತ್ರಿ ಭೋಜೇಶು ಮಾತಾ ಶಯನೇಶು ರಂಭ.
ತರುಣಿ ಬಾ, ಸ್ವಾಭಿಮಾನಿ ಬಾ, ಬಾ ಗೃಹಿಣಿ ಬಾ, ಸ್ವಾವಲಂಬಿ ಬಾ.
ಹೆತ್ತು ಹೊತ್ತು ಸಾಕಿ ಸಲಹಿ ಕ್ಷಮಿಸಿ ಮಾರ್ಗದರ್ಶನ ನೀಡುವ ಮಾತೃ ಹೃದಯಿ ಹಾಗೂ ಎಲ್ಲ ಕ್ಷೇತ್ರಗಳಲ್ಲೂ ತನ್ನದೇ ಆದ ಸಾಧನೆಗಳ ಮೂಲಕ ಛಾಪು ಮೂಡಿಸುತ್ತಾ ಅಭ್ಯುದಯದ ಮೆಟ್ಟಿಲೇರುತ್ತಿರುವ ಮಹಿಳೆಯರ ಪರಿಚಯಿಸುವ ಸ್ಫೂರ್ತಿದಾಯಕ ಕಾರ್ಯಕ್ರಮವೇ ಮಹಿಳೆ ಕಾರ್ಯಕ್ರಮ.
ಯಾರಿಗಿಲ್ಲಿ ಅಲ್ಲ ನೀನು ಅಡಿಯಾಳು, ಬೇಕು ತಾನೆ ನಿನಗೂ ಒಂದು ಸಮಬಾಳು.
ತಪ್ಪದೇ ಕೇಳಿ ಪ್ರತಿ ಶನಿವಾರ ಬೆಳಿಗ್ಗೆ 8:45 ಹಾಗೂ ಮರುಪ್ರಸಾರ ಭಾನುವಾರ ಮಧ್ಯಾಹ್ನ 1:30.
ಆತ್ಮೀಯ Janadhwani ಕೇಳುಗರಿಗೆಲ್ಲ ನಮಸ್ಕಾರ. ಇದು ನಿಮ್ಮ ನೆಚ್ಚಿನ ಹಾಗೂ ಮೈಸೂರಿನ ಮೊಟ್ಟಮೊದಲ ಸಮುದಾಯ ಬಾನುಲಿ ಕೇಂದ್ರ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಾನು ನಿಮ್ಮ ಬಾನುಲಿ ಗೆಳತಿ ಅನಿತಾ Saragur. ಎಂದಿನಂತೆ ತಮಗೆಲ್ಲರಿಗೂ ಮಹಿಳೆ ಕಾರ್ಯಕ್ರಮಕ್ಕೆ ಆತ್ಮೀಯವಾದ ಸ್ವಾಗತ. ಕೇಳುಗರೆ, ಇವತ್ತಿನ ಮಹಿಳೆ ಕಾರ್ಯಕ್ರಮ ತುಂಬ ವಿಶೇಷವಾದದ್ದು. ಯಾಕಂದರೆ ಬುಡಕಟ್ಟು ಜನಾಂಗದ ಅಭಿವೃದ್ಧಿಗಾಗಿ ಸರ್ಕಾರ ಹಾಗೂ ಸಾಕಷ್ಟು ಸಂಘ ಸಂಸ್ಥೆಗಳು ಶ್ರಮಿಸುತ್ತಿವೆ. ಹಾಗೆಯೇ ಸ್ವಾಮಿ ವಿವೇಕಾನಂದ ಯೂತ್ ಮೂವ್ಮೆಂಟ್ ಬುಡಕಟ್ಟು ಜನರಿಗೆ ಉದ್ಯೋಗವನ್ನು ಕಲ್ಪಿಸಿಕೊಡುವುದು, ಹಾಗೆ ಗಿರಿಜನ ಮಹಿಳೆಯರನ್ನು ಆರ್ಥಿಕವಾಗಿ ಸದೃಢಗೊಳಿಸುವ ನಿಟ್ಟಿನಲ್ಲಿ ಸಾಕಷ್ಟು ತರಬೇತಿಗಳನ್ನು ಕೊಡುತ್ತಾ ಅವರನ್ನು ಸ್ವಉದ್ಯೋಗಿಗಳನ್ನಾಗಿ ಮಾಡುತ್ತಾ ಮಹಿಳಾ ಸಬಲೀಕರಣ ಹೊಂದಲು ಸಹಕಾರಿಯಾಗಿದೆ. ಅಂತೆಯೇ ಈ ದಿನ Handpostನ Sieidanya canteen ನಲ್ಲಿ ಕಾರ್ಯನಿರ್ವಹಿಸುತ್ತಿರುವ H D Kote ತಾಲೂಕಿನ ಮೂರಬಂದು ಗ್ರಾಮದ ಶ್ರೀಮತಿ ಸರಿತಾರವರು ಇಂದು ನಮ್ಮೊಂದಿಗಿದ್ದಾರೆ. ಮೇಡಮ್ ನಮಸ್ತೆ.
ನಮಸ್ತೆ ಮೇಡಮ್.
ಮೇಡಮ್, ನಿಮ್ಮ ಹೆಸರು?
Saritha ಅಂತ. ನಾನು H D Kote taluk ಕೆಂಚಳ್ಳಿ ಹತ್ರ ಮೂರಬಂದು ಅಂತ. ಕೆಂಚಳ್ಳಿಲೇ ಓದಿದ್ದು, H D ಕೋಟೆಲೇ ಕಾಲೇಜೆಲ್ಲ ಮುಗಿಸಿದ್ದು. ಸೊ ಅದಾದ ನಂತರ ಟ್ರೈನಿಂಗ್ ಎಲ್ಲ ಮಾಡಿದ್ದು ಕೆಂಚಳ್ಳಿಲೇ.
ಏನು ಟ್ರೈನಿಂಗ್ ತಗೊಂಡಿದ್ದೀರಿ?
ನಾನು ಸ್ಪೋಕನ್ ಇಂಗ್ಲೀಷ್ ಕಂಪ್ಯೂಟರ್ ತೊಗೊಂಡಿದ್ದೀನಿ, ಫ್ಯಾಷನ್ ಡಿಸೈನಿಂಗ್ ಕೋರ್ಸ್ ತೊಗೊಂಡಿದ್ದೀನಿ. ಅದು ತೊಗೊಂಡಾದಮೇಲೆ ಮೈಸೂರಿಗೆ ಕೆಲಸಕ್ಕೆ ಅಂತ ಹೋಗಿದ್ದು. ಅಲ್ಲಿ ಆಯುರ್ವೇದಿಕ್ ಹಾಸ್ಪಿಟಲ್ ವರ್ಕ್ ಮಾಡ್ತಿದ್ದೆ. ಅದಾದಮೇಲೆ ಬ್ಯಾಂಗ್ಳೂರಲ್ಲಿ ವರ್ಕ್ ಮಾಡ್ತಿದ್ದೆ.
7 years work ಮಾಡಿದ್ದೀನಿ ಅದರಲ್ಲಿ ಹಾಸ್ಪಿಟಲಲ್ಲಿ. ಮತ್ತು ಮ್ಯಾರೇಜ್ ಆಯಿತು. ಮ್ಯಾರೇಜ್ ಆದಮೇಲೆ 1 ಇಯರ್ ಆಯಿತು. 1 ಇಯರ್ ಆದಮೇಲೆ ಹಸ್ಬೆಂಡ್ ಡೆತ್ ಆಗಿಬಿಟ್ರು ಸಡನ್ಲಿ. ಇವಾಗ 6 ಮಂತ್ ಆಯಿತು ಅಷ್ಟೇ ಹಸ್ಬೆಂಡ್ ಡೆತ್ ಆಗಿ. ಅದಾದ ನಂತರ ಹೀಗೆ ನಾನು ಟೆನ್ನಿಸ್ ಸರ್ನ ಮೀಟ್ ಮಾಡಿದಾಗ ಈ ಥರ ಇಲ್ಲಿ ವರ್ಕ್ ಇದೆ, ಇಲ್ಲಿ ಮಾಡು, ಅಂದರೆ ಮನೇಲೇ ಇದ್ದರೆ ನೀನು ತುಂಬ ಡಿಪ್ರೆಷನ್ಗೆ ಹೊರ್ಟೋಗ್ತೀಯ ಆಮೇಲೆ ಅಂತ ಹೇಳಿ ಇಲ್ಲಿ ವರ್ಕಿಗೆ ಹಾಕಿದ್ಮೇಲೆ ನಾನು ಇವಾಗ ತುಂಬ ಚೆನ್ನಾಗಿದ್ದೀನಿ.
ಹೌದು, ಏನಾಗಿತ್ತು ಮೇಡಮ್?
ಸೊ ಅದೇ ಆಕ್ಸಿಡೆಂಟ್ ವೈಸಲ್ಲಿ ಆಗೋಯ್ತು. ಅಪ್ಪ ಅಮ್ಮನಿಗೆ ಅಲ್ಲಿ ಅಪ್ಪ ಅಮ್ಮ, ತಮ್ಮಂದಿರು ಇಬ್ಬರು ಇದ್ದಾರೆ.
ಕುಟುಂಬದಲ್ಲಿ ಯಾರ್ಯಾರಿದ್ದೀರಿ?
ಒಬ್ಬರು ಸಿಸ್ಟರ್ ಮ್ಯಾರೇಜ್ ಆಗಿದೆ. ಇವಾಗ ನಾವು ಎಷ್ಟು ದಿನ ಅಂತಲ್ವ ಅಪ್ಪ ಅಮ್ಮನ ಮೇಲೆ ಡಿಪೆಂಡ್ ಆಗಿ ಬದುಕೋದು. ಸೊ ನಾವು ಇಂಡಿವಿಜುವಲಾಗಿ ಬದುಕಬೇಕು, ನಮ್ಮ ಕಾಲ ಮೇಲೆ ನಾವು ನಿಂತ್ಕೋಬೇಕು. ಹೆಣ್ಮಕ್ಳು ಯಾವುದ್ರಲ್ಲೂ ಕಡಿಮೆ ಇಲ್ಲ ಅನ್ನೋದನ್ನೊಂದು ತೋರಿಸ್ಕೊಡ್ಬೇಕು ಅನ್ನೋದು ಒಂದಿದೆ. ಸೊ ನಾವು ಅವರಿಗೆ ಹೆಲ್ಪ್ ಮಾಡಬೇಕು. ಅಪ್ಪ ಅಮ್ಮಂಗೆಲ್ಲ ವಯಸ್ಸಾಯ್ತಾ ಬಂದಾಗ ಸೊ ನಮ್ಮನ್ನು ನೋಡ್ಕೊಳ್ಳೋ ಅಷ್ಟು ದಿನ ನೋಡ್ಕೊಂಡಿದ್ದಾರೆ, ಇವಾಗ ನಾವೇ ನೋಡ್ಕೋಬೇಕು ಅಪ್ಪ ಅಮ್ಮನ್ನ. ಸೊ ಹೆಣ್ಮಕ್ಳು ಗಂಡ್ಮಕ್ಳು ಅಂತ ಬರಲ್ಲ ಅಪ್ಪ ಅಮ್ಮ ನೋಡ್ಕೊಳ್ಳೋ ವಿಷಯದಲ್ಲಿ. ಯಾಕಂತಂದರೆ ನಾವು ಇವಾಗಲೂ ಅಷ್ಟೇ, ಅಪ್ಪ ಅಮ್ಮಂಗೆ ಏಜಾದ ಕಾಲದಲ್ಲೆಲ್ಲ ನಾವು ಅವ್ರಿಗೆ ಬೆನ್ನೆಲುಬಾಗಿ ನಿಂತ್ಕೋಬೇಕು. ಅಂದರೆ ನಾವು ಇಂಡಿವಿಜುವಲಾಗಿ ಬದುಕಿ ಅಷ್ಟು ಎಷ್ಟೋ ನಮ್ಮ ಜೀವನಕ್ಕೆ ದಾರಿ ಮಾಡ್ಕೊಬೇಕು, ಅಪ್ಪ ಅಮ್ಮ ನೋಡ್ಕೋಬೇಕು ಅನ್ನೋದೊಂದು ಗುರಿ ಇದೆ.
ಓಕೆ, ಅಂದರೆ ಈ ಸಿರಿಧಾನ್ಯ ಕ್ಯಾಂಟೀನ್ ಯಾವಾಗ ಆರಂಭ ಆಯಿತು ಮೇಡಮ್?
ಮೇಡಮ್, ಇದು ಏಪ್ರಿಲ್ಲು ಫಸ್ಟಲ್ಲಿಂದ ಸ್ಟಾರ್ಟ್ ಆಯಿತು. ಏಪ್ರಿಲ್ 4ರಿಂದ ನಾವು ಊಟದ ವ್ಯವಸ್ಥೆ ಎಲ್ಲ ಮಾಡಿದ್ದೀವಿ. ಇವಾಗ ತುಂಬ ಚೆನ್ನಾಗಿ ಕಸ್ಟಮರ್ ಕಡೆಯಿಂದ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಿದೆ. ಸೊ ಆರೋಗ್ಯ ದೃಷ್ಟಿಯಿಂದ ಇದನ್ನು ಮಾಡಿರೋದ್ರಿಂದ ಎಲ್ರಿಗೂ ಅರ್ಥ ಆಗುತ್ತೆ. ಸೊ ಸ್ವಲ್ಪ ಲೇಟ್ ಆದ್ರೂ ಕೂಡ ಏನು ಗೊತ್ತಿದೆ ಈಗ ಆಲ್ಮೋಸ್ಟ್ ಜನಗಳಿಗೆಲ್ಲ ಈ ಸಿರಿಧಾನ್ಯ ತಿನ್ನೋದ್ರಿಂದ ಏನೇನು ಬೆನಿಫಿಟ್ ಇದೆ, ಸೊ ಯಾಕೆ ತಿನ್ನಬೇಕು. ಮುಂಚೆ ಎಲ್ಲ ತಿಂತಾಯಿದ್ರಲ್ವ, ಆವಾಗ ಊಟ ಇಲ್ಲ ಅಂತ ನವಣೆ ಎಲ್ಲ ತಿನ್ನೋರು. ಬಟ್ ಅವರು 100 ವರ್ಷ 120 ವರ್ಷದ ತನಕ ಎಲ್ಲ ಬದುಕೋರು. ಇವಾಗ ಹೆಂಗಾಗಿದೆ ಅಂದರೆ 60 ವರ್ಷ 50 ವರ್ಷ ಬದುಕೋದೇ ರೇರ್ ಆಗಿದೆ ಇವಾಗ. ಅದು ಅಲ್ಲದೆ ಕಾಯಿಲೆಗಳ ಸರಮಾಲೆ ಹಾಕ್ಕೊಂಡು BP ಶುಗರ್ಸ, ಮತ್ತು ಹೆಣ್ಮಕ್ಳಿಗೂ ನೋಡಿ PCOD PCOS problems ಎಲ್ಲ ಎಷ್ಟಿದೆ. ಸೊ ಔಟ್ಸೈಡ್ ಜಂಕ್ ಫ್ರೂಟ್ಸ್ ತಿನ್ನೋದು ಆ ಥರದ್ದೆಲ್ಲ ತುಂಬ ಅತಿಯಾಗಿರೋದ್ರಿಂದ ಅದು ತುಂಬ ಕಾಯಿಲೆಗಳು ಅದು ಇದು ಅಂತೆಲ್ಲ ಬರ್ತಿದೆ. ಸೊ ಈ ಸಿರಿಧಾನ್ಯ ತಿನ್ನೋದ್ರಿಂದ ಏನೆಲ್ಲ ಉಪಯೋಗಗಳಿವೆ ಅಂತ ಅನ್ನೋದು ಕೆಲವೊಬ್ರು ಅರ್ಥ ಮಾಡ್ಕೋಬೇಕು. ಇನ್ನೂ ಎಷ್ಟೋ ಜನ ಅರ್ಥ ಮಾಡ್ಕೊಂಡಿಲ್ಲ. ಕೆಲವೊಬ್ರು ಏನು ಅನ್ಕೋತಾರೆ ಅಂತಂದರೆ BP sugar ಇರೋರು ಅಷ್ಟೇ ತಿನ್ನಬೇಕು, ಮತ್ತು ಏನೋ ಕಾಯಿಲೆಗಳಿರೋರು ಮಾತ್ರ ತಿನ್ನಬೇಕು ಅನ್ನೋದೊಂದು ಕಾನ್ಸೆಪ್ಟ್ ಇದೆ ಅವರಲ್ಲಿ. ಸೊ ಅದನ್ನೆಲ್ಲ ನಾವು ಅವ್ರಿಗೆ ಹೇಳ್ತಾ, ಅಥವಾ ನಾವು ಈ ಥರದ್ರಲ್ಲಿ ಈಗ ಹೋಟೆಲ್ಗೆ ಬರೋರಿಗೆಲ್ಲ ಆಲ್ಮೋಸ್ಟ್ ಬಂದವರಿಗೆಲ್ಲ ಅವ್ರಿಗೆ ಗೊತ್ತೋ ಗೊತ್ತಿಲ್ವೋ ಇನ್ಫಾರ್ಮೇಷನ್ ಕೊಟ್ಟೇ ಕೊಡ್ತೀವಿ ಖಂಡಿತವಾಗ್ಲೂ. ಸೊ ಹೆಲ್ತ್ ಅಂದರೆ ಆರೋಗ್ಯದ ದೃಷ್ಟಿಕೋನದಲ್ಲಿ ನಾವು ಮಾಡೋದ್ರಿಂದ ಸೊ ಅವರಿಗೆಲ್ಲ ಕೊಡಲೇಬೇಕು, ಹೇಳಲೇಬೇಕು. ಸೊ ಇನ್ನೂ ತುಂಬ ಜನಕ್ಕೆ ಎಲ್ಲರಿಗೂ ಗೊತ್ತಾಗಲಿ ಅನ್ನೋದು ನನ್ನದು ಆಶಯ ಇದೆ.
ಅಂದರೆ ಈ ಒಂದು ಸಿರಿಧಾನ್ಯ ಕ್ಯಾಂಟೀನ್ ನೀವು ಆರಂಭ ಮಾಡಿ ಈ ಸಿರಿಧಾನ್ಯಗಳಿಂದ ಉತ್ಪಾದನೆ ಮಾಡಿರುವಂಥ ಒಂದಷ್ಟು ಆಹಾರ ಉತ್ಪನ್ನಗಳನ್ನ ಈ ಜನರಿಗೆ ನೀವು ತಲುಪಿಸೋ ನಿಟ್ಟಿನಲ್ಲಿ ಕೆಲಸ ನಿರ್ವಹಿಸ್ತಾ ಇದ್ದೀರಿ ಮ್ಯಾಮ್.
ಖಂಡಿತ ಹೌದು.
ಸೊ ಇದರಿಂದ ಏನೆಲ್ಲ ಆರೋಗ್ಯ ಸುಧಾರಣೆ ಆಗ್ತಾ ಹೋಗುತ್ತೆ ಮ್ಯಾಮ್?
ಫಸ್ಟು ಹೇಳಬೇಕು ಅಂತಂದರೆ ಅನಾರೋಗ್ಯ ಬರದೇ ಇರೋ ಥರ ಒಂದು ಕಡಿವಾಣ ಹಾಕ್ಬೋದು ಈ ಫುಡ್ ತಿನ್ನೋದ್ರಿಂದ. BP sugars ಇರೋರು ಇದೇ ಆಹಾರ ಈ ಥರದ್ದು ಸಿರಿಧಾನ್ಯ ತಿನ್ನೋದ್ರಿಂದ ಸೊ ಅದನ್ನು ಕಂಟ್ರೋಲಿಂಗ್ ತರ್ಬೋದು. ಫುಡ್ ಕಂಟ್ರೋಲಿಂಗಲ್ಲಿ ಎಲ್ಲ ಮಾಡ್ಬೋದು ಮೇಡಮ್ ಆಲ್ಮೋಸ್ಟು. ಸೊ ಡಯಟ್ಸ್ ಮಾಡೋರಿಗೆ, ಅದ್ರ ಜೊತೆಗೆ ಈಗ PCOD PCOS problems ಇರೋರಿಗೆ ಕೆಲವರು ಊಟನ ತಿನ್ನಬೇಡಿ, ರೈಸ್ ತಿನ್ನಬೇಡಿ, ಬರೀ ಚಪಾತಿ ಮುದ್ದೆನೇ ತಿನ್ನಿ ಅಂತ ಹೇಳ್ತಾರಲ್ವಾ. ಸೊ ಅವ್ರಿಗೆ ಎಷ್ಟು ದಿನ ಅಂತ ಬರೀ ಚಪಾತಿ ಮುದ್ದೆನೇ ತಿನ್ನೋಕ್ಕಾಗುತ್ತೆ? ಇದರಲ್ಲಿ ನಾವು ಬರೀ ನವಣೆ ಅಂತ ಒಂದು ತೊಗೊಂಡ್ರೆ, ಊದ್ಲು ಅಂತಲೇ ಒಂದು ತೊಗೊಂಡ್ರೆ ಅದರಲ್ಲಿ ಏನೇನೆಲ್ಲ ಮಾಡ್ಬೋದು ಅಲ್ವಾ? ಈ ಕಡೆ ನಾಲ್ಗೆ ರುಚಿನೂ ಸಿಗುತ್ತೆ, ಈ ಕಡೆ ಆರೋಗ್ಯ ದೃಷ್ಟಿಕೋನದಿಂದ ನೋಡ್ತು ಅಂತಂದರೆ ಆರೋಗ್ಯನೂ ಸಿಗುತ್ತೆ, ಕಂಪ್ಲೀಟ್ಲಿ ಸಿಗುತ್ತೆ. ಈ ಕಡೆ ನಾವು ಡಯಟ್ಸ್ ಮಾಡ್ದಂಗೂ ಇರುತ್ತೆ, ಈ ಕಡೆ ಅಂದರೆ ನಾವು ಇಷ್ಟವಾದ ಫುಡ್ಗಳನ್ನೆಲ್ಲ ತಿನ್ನಂಗೂ ಇರುತ್ತೆ, ಆಯಿತಾ? ಇದು ತಿನ್ನೋದ್ರಿಂದ BP sugars ಎಲ್ಲ ಕಂಟ್ರೋಲಿಂಗ್ ಬರುತ್ತೆ. ಈ PCOD PCOS ಎಲ್ಲ ಅದು ಕಂಟ್ರೋಲಿಂಗ್ ಬರುತ್ತೆ. ಸೊ ಡಯಟ್ಸ್ ಅಂದರೆ ಸಣ್ಣ ಆಗಬೇಕು, ದಪ್ಪ ಇರೋರು ಅಂತ ಹೇಳ್ತಾರಲ್ವಾ, ಇದನ್ನು ತಿನ್ನೋದ್ರಿಂದ ಫೈಬರ್ ಕಂಟೆಂಟ್ ಜಾಸ್ತಿ ಇದೆ, ಓಕೆನಾ? ಶುಗರ್ ಲೆವೆಲ್ ತುಂಬ ಅಂದರೆ ತುಂಬ ಕಡಿಮೆ ಇದೆ ಶುಗರ್ ಲೆವೆಲ್ಲು. ಸೊ ಅಂದರೆ ಈ ವಿಟಮಿನ್ಸ್ಗಳು ಜಾಸ್ತಿ ಸಿಗುತ್ತೆ, ಹೇರಳವಾಗಿ ಸಿಗುತ್ತೆ ಇದರಿಂದ. ಸೊ ಹಾಗಾಗಿ ಎಲ್ರಿಗೂ ಹೇಳೋದಷ್ಟೇ, ಈ ಥರ ಫುಡ್ಡನ್ನು ಫಾಲೋ ಮಾಡ್ಕೊಳ್ಳಿ, ಆರೋಗ್ಯವಾಗಿ ನೂರಾರು ಕಾಲ ಬದುಕ್ಬೋದು ಈ ತಿನ್ನೋದ್ರಿಂದ, ಈ ಫುಡ್ ತಿನ್ನೋದ್ರಿಂದ ಮೇಡಮ್. ಅಂದರೆ ಮುಂಚೆ ಎಲ್ಲ ಹಂಗೆ ತಿಂದು ಅಷ್ಟು ವರ್ಷ ಬದುಕ್ತಿದ್ರಲ್ಲ, ನಾವು ಅವರಷ್ಟು ವರ್ಷ ಬದುಕಕ್ಕಾಗಲಿಲ್ಲ ಅಂದರೂ ಆರೋಗ್ಯವಾಗಿ ಬದುಕಬೇಕಲ್ವಾ ಇರೋಷ್ಟು ದಿನ ದಿನಗಂಟ.
ಇರುವಷ್ಟು ದಿನ ಆರೋಗ್ಯದಿಂದ ಬದುಕಬೇಕು ಅಂದರೆ ಈ ಸಿರಿಧಾನ್ಯ ಸೇವಿಸಬೇಕು ಅನ್ನೋದನ್ನು ಹೇಳ್ತೀನಿ.
ಸಿರಿಧಾನ್ಯ ಖಂಡಿತವಾಗ್ಲೂ ತಿನ್ನಬೇಕು. ಹೌದು, ಕೆಲವೊಬ್ಬರು ಪೌಡರ್ ಮಾಡಿ ತಿಂತಾರೆ, ಗಂಜಿ ಮಾಡಿಕೊಂಡು ಮಾಲ್ಟ್ ಮಾಡಿಕೊಂಡು, ಆ ಥರದ್ರಲ್ಲೂ ಮಾಲ್ಟೆಲ್ಲ ಸಿಗುತ್ತೆ, ನಮ್ಮಲ್ಲಿ ಅವೈಲೇಬಲ್ ಇದೆ. ಜೊತೆಗೆ ಈ ಥರದ್ರಲ್ಲಿ ಬರೀ ಗಂಜಿನೇ ಎಷ್ಟು ತಿನ್ನೋಕ್ಕಾಗುತ್ತೆ, ಕುಡಿಯೋಕ್ಕಾಗತ್ತೆ, ಮುದ್ದೆನೇ ಎಷ್ಟು ತಿನ್ನೋಕ್ಕಾಗತ್ತೆ ಅಲ್ವಾ? ಈ ಥರದ್ರಲ್ಲಿ ಬಿಸಿಬೇಳೆಭಾತು, ಖಾರ ಪೊಂಗಲ್ಲು, ಮತ್ತು ವೆಜಿಟೇಬಲ್ಸ್ ಪಲಾವು, ಇಡ್ಲಿ, ದೋಸೆ ಪ್ರತಿಯೊಂದನ್ನು ಅದ್ರಲ್ಲಿ ಮಾಡ್ಕೋಬೋದು. ನಾವು ರೈಸ್ ಆ್ಯಡ್ ಮಾಡಿ ಏನೇನು ಮಾಡ್ತೀವೋ ಈ ಥರದ್ರಲ್ಲಿ ನವಣೆ, ಊದ್ಲು, ಶಾಮೆ ಇದನ್ನು ಅಕ್ಕಿನೇ ತೊಗೊಂಡು ನೆನೆಸಿ, ನೈಟೇ ನೆನೆಸಿಟ್ಕೊಂಡು ಮಾಡೋದ್ರಿಂದ ತುಂಬ ಊಟದಲ್ಲಿ ತುಂಬ ಟೇಸ್ಟಿಯಾಗಿರುತ್ತೆ, ಹೆಲ್ತ್ ಚೆನ್ನಾಗೂ ಕೂಡ ಇರುತ್ತೆ.
ಈಗ ಬೆಳಗಿನ ಉಪಾಹಾರಕ್ಕೆ ಏನೇನೆಲ್ಲ ತಯಾರಿಕೆ ಮಾಡ್ತೀರಿ ಮೇಡಮ್ ನೀವು?
ಇಡ್ಲಿ ನಾರ್ಮಲಾಗಿರುತ್ತೆ, ಇಡ್ಲಿ ನಾವು millets idli, millet dosa, next vegetable pulao, vegetable upma, ಮತ್ತು ಬಿಸಿಬೇಳೆಭಾತು, ಖಾರ ಪೊಂಗಲ್ಲು, ಮತ್ತು ಸ್ವೀಟ್ಸ್ ಕೂಡ ಮಾಡ್ಬೋದು ಮೇಡಮ್ ಅದರಲ್ಲಿ. ಸೊ ಅದ್ರ ಜೊತೆಗೆ ಇನ್ನೂ ತುಂಬ ಮತ್ತು ಇದು ಮೊಸರನ್ನ ಮಾಡ್ಬೋದು. ಕೆಲವೊಂದು ಐಟಮ್ಸ್ ನಾವು ಏನೇನು ರೈಸಲ್ಲಿ ಏನೇನು ಮಾಡ್ತೀವೋ, ಏನೇನು ಮಾಡಬಲ್ಲರೋ ಎಲ್ಲನೂ ಕೂಡ ಈ ಅಕ್ಕಿಲಿ ಮಾಡ್ಕೋಬೋದು ಮಿಲೆಟ್ಸಲ್ಲಿ.
ಒಟ್ಟಾರೆ ಈ ಒಂದು ಕ್ಯಾಂಟೀನ್ನಲ್ಲಿ ಸಿರಿಧಾನ್ಯಕ್ಕೆ ಸಂಬಂಧಪಟ್ಟಂಥ ಆಹಾರ ಪದಾರ್ಥಗಳು ಮಾತ್ರ ಇಲ್ಲಿ ಲಭ್ಯ ಇದೆ.
ಹಾಂ, ಅದು ಲಭ್ಯ ಇದೆ, ನಾರ್ಮಲ್ಲೂ ಲಭ್ಯ ಇದೆ. ಬಟ್ ನಾವು ಏನಕ್ಕೆ ನಾರ್ಮಲ್ ಮಾಡ್ತಿದ್ದೀವಿ ಅಂದರೆ, ಈ ಕಡೆ ಬರೀ ಸಿರಿಧಾನ್ಯ ಅಂದರೆ ಅಯ್ಯೋ ಸಿರಿಧಾನ್ಯನ ಅಂತ ಹೋಗ್ತಾರೆ. ನಾರ್ಮಲ್ ಫುಡ್ಡಲ್ಲೂ ಕೂಡ ನಾವು ಸಿರಿಧಾನ್ಯ ಮಿಕ್ಸ್ ಮಾಡ್ತಿದ್ದೀವಿ. ರೈಸ್ ಕೇಳಿದವ್ರಿಗೆ ಅಷ್ಟೇ ಕೊಡ್ತಿದ್ದೀವಿ. ಇನ್ನು ಚಪಾತಿನೂ ಕೂಡ ಮಿಲೆಟ್ಸಲ್ಲಿ ಮಾಡ್ತಿದ್ದೀವಿ. ಇವಾಗ ಬರೀ ಗೋಧಿಲೇ ಮಾಡ್ತಿದ್ವಿ, ಮಿಲೆಟ್ಸಲ್ಲಿ ಮಾಡ್ತಿದ್ವಿ. ಮತ್ತು ರಾಗಿ ಅದು ಮಿಲೆಟ್ಸು ಒಂದು ಕೂಡ. ಸೊ ಪ್ರತಿಯೊಂದು ಮಿಲೆಟ್ಸೇ ಆ್ಯಡ್ ಮಾಡ್ಕೊಂಡು ಮಾಡ್ತಿದ್ವಿ ನಾವು. Main concept millets, completely millets ಆಗಬೇಕು ಅಂತ ಅನ್ನೋದೇ ಒಂದು. ಏನಕ್ಕೆ ರೈಸ್ ನಾರ್ಮಲ್ ರೈಸ್ ಯಾಕೆ ಕೊಡ್ತಿದ್ದೀವಿ ಅಂತಂದರೆ, ಜನಗಳು ಆ ಊಟ ಇದೆ ಅಂತ ಬಂದಾಗ ನಾವು ಅವರಿಗೆ ಅವೇರ್ನೆಸ್ ಮೂಡಿಸ್ತೀವಿ.
ಅವ್ರಿಗೆ ಹೇಳಿದಾಗ ಅವ್ರು ಏನು ಮಾಡ್ತಾರೆ ಗೊತ್ತಾ, ಈ ಊಟದಿಂದ ಈ ಊಟಕ್ಕೆ ಕನ್ವರ್ಟ್ ಆಗ್ತಾರೆ. ಸೊ ಆ ಉದ್ದೇಶಕ್ಕೋಸ್ಕರ ರೈಸು ಕೊಡ್ತಿದ್ದೀವಿ, ಇಲ್ಲ ಅಂತ ಹೇಳ್ತಿಲ್ಲ. ಬಟ್ ಅವ್ರಿಗೆ ಗೊತ್ತಾಗ್ತಿದೆ, ತಿಂದಾಗ ಟೇಸ್ಟೇ ಗೊತ್ತಿರಲಿಲ್ಲ ಕೆಲವ್ರಿಗೆ. ನಮ್ಮನೇಲಿ ಈ ಥರ ಎಲ್ಲ ಮಾಡ್ಬೋದಾ, ಊದ್ಲಲ್ಲಿ ಈ ಥರ ಬಿಸಿಬೇಳೆಭಾತ್ ಹೆಂಗಿರುತ್ತೋ ಏನೋ, ಅಯ್ಯೋ ಅಡ್ಜಸ್ಟ್ ಆಗುತ್ತೋ ಆಗಲ್ವೋ ಅನ್ನೋರು ಇರ್ತಾರಲ್ವ. ಆ ಉದ್ದೇಶಕ್ಕೋಸ್ಕರ ಇವಾಗ ಸ್ಟಾರ್ಟ್ ಸ್ವಲ್ಪ ಇದೆ ಅಷ್ಟೇ. ಸೊ ಕಂಪ್ಲೀಟ್ಲಿ ಇಲ್ಲ. 100%ಅಲ್ಲಿ 95% ಇದೆ 98% ಫುಲ್ ಮಿಲೆಟ್ಸೇ ಇದೆ. ಇನ್ನು 5 to 2% ಅಷ್ಟೇ ನಾವು ಈ ಫುಡ್ ಕೊಡ್ತಿರೋದು ಅಷ್ಟೇ.
ಈಗ ಬೆಳಗಿನ ಉಪಹಾರಕ್ಕೆ ಏನೇನೆಲ್ಲ ತಯಾರಿಕೆ ಮಾಡ್ತೀರಿ ಅನ್ನೋದ್ರ ಬಗ್ಗೆ ಹೇಳಿದ್ರಿ.
ಓಕೆ,
ಮಧ್ಯಾಹ್ನದ ಊಟಕ್ಕೆ ನೀವು ಏನೆಲ್ಲ ತಯಾರಿಕೆಯನ್ನು ಮಾಡ್ತೀರಿ?
ಅದೇ ಮ್ಯಾಮ್, ಮೀಲ್ಸ್ ವೈಸಲ್ಲಿ ಸಿಗುತ್ತೆ. ಅದರಲ್ಲಿ ಮುದ್ದೆ ಮೀಲ್ಸು, ಆದಮೇಲೆ ಚಪಾತಿ ಮೀಲ್ಸ್ ಅಂತ ಸಿಗುತ್ತೆ. ಅದ್ರ ಜೊತೆಗೆ ಸಂಜೆವರೆಗೂ ಕೂಡ ನಾವು ಮಿಲೆಟ್ಸ್ ಕೊಟ್ಟೆ ಕೊಡ್ತೀವಿ. ದೋಸೆ ಕೊಡ್ತೀವಿ, ಇಡ್ಲಿ ಕೊಡ್ತೀವಿ, ಅದರಲ್ಲಿ ಚಪಾತಿ ಕೂಡ ಮಿಲೆಟ್ಸ್ ಇರುತ್ತೆ, ರಾಗಿನೂ ಮಿಲೆಟ್ಸ್ ಇರುತ್ತೆ. ಮತ್ತು ಉಂಡೆ ಕೊಡ್ತೀವಿ, ಮಿಲೆಟ್ಸ್ ಲಡ್ಡು ಅಂತ ಕೊಡ್ತೀವಿ. ಅದನ್ನ ಎಲ್ಲ ಥರದ ಮಿಲೆಟ್ಸ್ನು ಕೂಡ ಹದ ಪ್ರಮಾಣದಲ್ಲಿ ಹುರಿದು ಅದಕ್ಕೆ ಘೀ ಆ್ಯಡ್ ಮಾಡಿ, ಡ್ರೈ ಫ್ರೂಟ್ಸ್ ಆ್ಯಡ್ ಮಾಡಿ ಉಂಡೆ ಮಾಡ್ತೀವಿ. ಅದನ್ನು ಕೂಡ ಮಿಲೆಟ್ಸಲ್ಲಿ ಕೊಡ್ತೀವಿ. ಯಾಕಂತಂದರೆ ಒಂದಿಷ್ಟು ಒಂದು ಸ್ವಲ್ಪ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟನ್ನಾದರೂ ನಾವು ಪ್ರತಿದಿನದಲ್ಲಿ ಒದಗಿಸ್ಬೇಕಲ್ವ. ಮಿಲೆಟ್ಸ್ ರೂಪದಲ್ಲಿ ಆರೋಗ್ಯವಾಗಿ ಫೈಬರ್ ಕಂಟೆಂಟನ್ನಾಗಿರ್ಬೋದು, ವಿಟಮಿನ್ಸ್ ವೈಸಲ್ಲಾಗಿರ್ಬೋದು ಒದಗಿಸ್ಲೇಬೇಕು ಬಾಡಿಗೆ ಅಲ್ವಾ. ಹಾಗಾಗಿ ಇದರಲ್ಲಿ ಅದು ಕೊಡೋಣ ಅಂತ ಹೇಳ್ಕೊಂಡು ಮೀಲ್ಸ್ ವೈಸು ನಾವು ಕೊಡ್ತಿದ್ದೀವಿ ಮಧ್ಯಾಹ್ನ ಊಟಕ್ಕೆಲ್ಲ ಮ್ಯಾಮ್. ಅದು
ಅಂದರೆ ಇದಿಷ್ಟೆಲ್ಲ ನೀವು ಈಗ ನೀವು ಮಾತಾಡ್ತಾ ಹೇಳೋದು ನೋಡಿದ್ರೆ ಸಿರಿಧಾನ್ಯದಿಂದ ಸಾಕಷ್ಟು ಆರೋಗ್ಯ ವೃದ್ಧಿಸುತ್ತೆ ಅನ್ನೋದನ್ನು ಹೇಳ್ತಾ ಇದ್ರಿ.
ಖಂಡಿತ.
ಇಷ್ಟೆಲ್ಲ ಆಹಾರಗಳು ಗ್ರಾಹಕರು ತಿನ್ನಬೇಕು ಅಂತಂದರೆ ಅವರಿಗೆ ಒಂದು ಕೈಗೆಟುಕುವ ದರದಲ್ಲಿ ಇದು ಲಭ್ಯ ಇದೆಯಾ ಮ್ಯಾಮ್?
ಹೌದು ಮ್ಯಾಮ್, ಖಂಡಿತವಾಗ್ಲೂ ಇದೆ. ನಾವು ಕೂಡ ಇವಾಗ H D Kote ತಾಲೂಕಲ್ಲಿ ಫಸ್ಟ್ ಟೈಮ್ ಮಾಡಿರೋದು. ಮೈಸೂರಲ್ಲೂ ಕೂಡ ರೇರ್ ಆಗಿರ್ಬೋದು. ತುಂಬ ಜನ ಬಂದಾಗ ಅಂತಾರೆ, ಏನು ಮೇಡಮ್ ಯಾವ ಥರ ಬಂತು ಈ ಕಾನ್ಸೆಪ್ಟು ನಿಮಗೆ, ಯಾಕೆ ಇಲ್ಲೇ ಓಪನ್ ಮಾಡಬೇಕು ಅಂದರೆ, ಮೈಸೂರಂಥ ಸಿಟಿಲಿ ಓಪನ್ ಮಾಡ್ಬೋದಿತ್ತಲ್ವ, ಮೈಸೂರಲ್ಲಂಥ ಸಿಟಿಲಿ ಯಾರು ಬೇಕಾದರೂ ಓಪನ್ ಮಾಡ್ತಾರೆ. ಬಟ್ H D Kote, ನಮ್ಮ ಎಚ್ ಡಿ ಕೋಟೆಯಲ್ಲಿ ನಾವು ಯಾಕೆ ಮಾಡಿದ್ದೀವಿ ಅಂತಂತಂದರೆ, ಸೊ ಅಂದರೆ ಒಂದು ಅಫಿಷಿಯಲ್ಗೆ ಅಂದರೆ ವರ್ಕ್ ಮಾಡೋರಿಗೆ ಅವರು ಟಿವಿಗಳು ನೋಡ್ತಾರೆ, ಮೊಬೈಲ್ಗಳು ನೋಡ್ತಾರೆ, ತುಂಬ ಬೇಗ ಗೊತ್ತಾಗ್ಬಿಡುತ್ತೆ ಸಿರಿಧಾನ್ಯದಲ್ಲಿ ಏನೇನೆಲ್ಲ ಇದೆ, ಎಲ್ಲ ಎಜುಕೇಟೆಡ್ ಆಗಿರ್ತಾರೆ. ನಮ್ಮ ಹಳ್ಳಿ ಅಂತ ಬಂದಾಗ ಕೆಲವೊಬ್ರು ಎಲ್ಲರೂ ಫೋನ್ ಯೂಸ್ ಮಾಡಲ್ಲ, ಫೋನ್ ಯೂಸ್ ಮಾಡದೇ ಇರೋರು ಕೂಡ ಇದ್ದಾರೆ, ಕೆಲವೊಂದು ವಿಚಾರಗಳನ್ನ ತಿಳ್ಕೊಳ್ದೇ ಇರೋರು ಕೂಡ ಇದ್ದಾರೆ. ಎಚ್ ಡಿ ಕೋಟೆಯಲ್ಲೇ ಮಾಡಿದ್ದೀವಿ ಅಂತಂತಂದರೆ ಫಸ್ಟು ನಮ್ಮಿಂದ ಸ್ಟಾರ್ಟ್ ಮಾಡಬೇಕು, ನಮ್ಮ ತಾಲೂಕಿಂದ ಸ್ಟಾರ್ಟ್ ಮಾಡಬೇಕು, ನಮ್ಮ ಊರಿಂದ ಸ್ಟಾರ್ಟ್ ಮಾಡಬೇಕು ಅಂತ ಏನು ಅನ್ಕೋತೀವೋ ನಮ್ಮಿಂದ ಇಲ್ಲಿಂದ ಸ್ಟಾರ್ಟ್ ಮಾಡಬೇಕು. ಇಲ್ಲಿನ ನಮ್ಮ H D Kote ಜನತೆಗಳಿಗೆ ಗೊತ್ತಾಗಿ ಅವ್ರು ಆರೋಗ್ಯವಾಗಿದ್ದರೆ ಇನ್ನೊಂದೆರಡು ಕಡೆ ಆಗುತ್ತೆ, ಹೌದಲ್ವಾ? ಸೊ ಬಂದವರೆಲ್ಲ ಹೇಳ್ತಾರೆ ಕೋಟೆಲಿ ಯಾಕೆ ಮಾಡಿದ್ವಿ, ಕೋಟೆಲಿ ಯಾಕೆ ಮಾಡಿದ್ವಿ. ಫಸ್ಟು ನಮ್ಮನ್ನು ನಾವು ಕಾಪಾಡ್ಕೊಳ್ಳೋಣ, ನಮ್ಮ ತಾಲೂಕನ್ನು ನಾವು ವೃದ್ಧಿ ಮಾಡೋಣ, ಆರೋಗ್ಯವಾಗಿರುವಂತೆ ಎಲ್ಲ ಜನಗಳು ಆರೋಗ್ಯವಾಗಿರುವಂತೆ ನಾವು ಅದನ್ನು ಅಂದರೆ ಅವರಿಗೆ ನಾವು ಅವೇರ್ನೆಸ್ ಮೂಡಿಸಿದಾಗ ಆಟೋಮೆಟಿಕ್ಲಿ ಬರುತ್ತೆ ಎಲ್ಲ ಕಡೆ. ಅದೇನೋ ಅಂತೆಲ್ಲ ಊರು ಉದ್ಧಾರ ಆದರೆ ತಾಲೂಕು ಉದ್ಧಾರ ಆಗುತ್ತೆ, ಆಮೇಲೆ ಜಿಲ್ಲೆ ಉದ್ಧಾರ ಆಗುತ್ತೆ, ಆಮೇಲೆ ದೇಶನೇ ಉದ್ಧಾರ ಆಗುತ್ತೆ ಅಂತ ಹಾಗೆ ಫಸ್ಟ್ ಸ್ಟೆಪ್ಪು.
ಹ್ಞೂ ಹ್ಞೂ
ಸೊ ಹಾಗಾಗಿ ನಮ್ಮ ನಮ್ಮ ತಾಲೂಕವರು ಚೆನ್ನಾಗಿರಬೇಕು, ಜೊತೆಗೆ ಇಲ್ಲಿಂದ ಬೇರೆ ಕಡೆ ಎಲ್ಲ ಇದು ಮಾಡ್ಕೋಬೇಕು ಅನ್ನೋದು ಒಂದಿದೆ ಮೇಡಮ್.
ಹ್ಞೂ. ಇದುವರೆಗೂ ಸಿರಿಧಾನ್ಯ ಕ್ಯಾಂಟೀನ್ ಯಾಕೆ ಶುರು ಮಾಡಿದ್ವಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ ಮೇಡಮ್.
ಖಂಡಿತ.
ಈಗ ಇಷ್ಟೆಲ್ಲ ಆಹಾರ ತಯಾರಿಕೆ ಮಾಡಬೇಕು ಅಂತಂದರೆ ಒಂದಿಷ್ಟು ರಾ ಮೆಟೀರಿಯಲ್ಗಳು, ಈಗ ನೀವು ಹೇಳ್ದಂಗೆ ನವಣೆ, ಊದ್ಲು, ರಾಗಿ ಈ ಥರದ್ದೆಲ್ಲ ಬರಬೇಕು ನಿಮಗೆ. ಸೊ ಅದರ ಒಂದು ಉತ್ಪನ್ನಗಳನ್ನ ಹೇಗೆ ಒದಗಿಸ್ತೀರಿ ಮೇಡಮ್?
ನಮ್ಮ ವಿವೇಕಾನಂದ ಹೀಗೆಲ್ಲ ಕೆಲಸ ಮಾಡ್ತಿದೆ ಅಂತಂದರೆ, ಫಸ್ಟು ಟ್ರೈಬಲ್ ಇದ್ದಾರಲ್ಲ, ಟ್ರೈಬಲ್ಗೆ ತುಂಬ ಸಪೋರ್ಟ್ ಮಾಡ್ತಿದ್ದಾರೆ. ಯಾಕಂತಂದರೆ ಅವರೇ ಈಗ ಆಯಾಯ ಗುಂಪಿನಲ್ಲಿ ಅಂದರೆ ಅವ್ರು ಏನು ಮಾಡ್ಕೋತಾರೆ, ಕಾಡಲ್ಲಿ ಗೆಡ್ಡೆ ಗೆಣಸನ್ನ ತಿನ್ಕೊಂಡು ಅಥವಾ ಅಲ್ಲಲ್ಲೇ ಆ ಪ್ರಾಂತ್ಯದಲ್ಲಿ ಮಾತ್ರ ಉಳ್ಕೊಂಡು ಅಥವಾ ಬೇರೆ ಕಡೆ ವಲಸೆ ಹೋಗ್ತಾರೆ ಅಲ್ವಾ. ಫಸ್ಟು ವಲಸೆ ಹೋಗೋರನ್ನ ತಪ್ಪಿಸ್ಬೇಕು ಅನ್ನೋದು ಒಂದು ಕಾನ್ಸೆಪ್ಟು. ಸೊ ಅವರು ಅಲ್ಲೇ ಬಾವಿ ಕಪ್ಪೆಗಳಾಗಿರಬಾರ್ದಲ್ವ ಯಾರೂ. ಸೊ ಆ ಪ್ರಾಂತ್ಯದಲ್ಲಿ ಅಷ್ಟೇ ಸೀಮಿತವಾಗಿರಬಾರ್ದು ಅನ್ನೋ ಉದ್ದೇಶಕ್ಕೋಸ್ಕರ ಅವ್ರುಗಳಿಗೆ ಹೋಗಿ ಬೆಳೆ ಅಂದರೆ ರೈತರು ಬೆಳೆನ ಯಾವ ಥರ ಬೆಳಿಬೋದು, ಸಿರಿಧಾನ್ಯ ಹೆಂಗೆ ಬೆಳಿಬೋದು ಅನ್ನೋದನ್ನು ನಮ್ಮ ವಿವೇಕಾನಂದ ಕಡೆಯಿಂದನೇ ಮಾಡ್ತಿದ್ದಾರೆ. ಎಷ್ಟೋ ಜನ ಹೋಗ್ಬಿಟ್ಟು ಫೀಲ್ಡ್ಗೆ ಹೋಗ್ಬಿಟ್ಟು ಮಾಡ್ತಿದ್ದಾರೆ. ಸೊ ಅವ್ರು ಬೆಳೀತಿದ್ದಾರೆ, ಅವ್ರು ಬೆಳೆದು ಅವ್ರ ಹತ್ರನೇ ನಾವು ಬೈ ಮಾಡ್ತಿದ್ದೀವಿ, ತೊಗೊತಿದ್ದೀವಿ. ಒಂದು ಅವ್ರ ಹತ್ರ ನಾವು ಒಂದು ಒಳ್ಳೆ ಸಿರಿಧಾನ್ಯನ ಕೊಂಡ್ಕೊಂಡಂಗಾಯ್ತು, ಮತ್ತು ಒಂದು ಅವರಿಗೆ ಮಾರುಕಟ್ಟೆ ಒದಗಿಸ್ದಂಗಾಯ್ತು. ನಮಗೆ ಕೂಡ ಒಳ್ಳೆ ಅಂದರೆ ಈ ಥರದ್ರಲ್ಲಿ ಅದು ಆ ಗೊಬ್ಬರಗಳು ಅದು ಇದು ಏನು ಹಾಕ್ದೆ ಬರೀ ಅಂದರೆ ಈ ಥರದ್ರಲ್ಲಿ ನೈಸರ್ಗಿಕವಾಗಿ ಯಾವ ಥರ ತಗೋಬೇಕು ಅನ್ನೋದು ಅವ್ರಿಗೂ ತಿಳಿಸ್ತಿದ್ದೀವಿ, ನಾವು ಕೂಡ ಕೊಂಡ್ಕೊತಿದ್ದೀವಿ, ಅಂಥದ್ದೇ ನಾವು ಕೂಡ ಯೂಸ್ ಮಾಡ್ತಿದ್ದೀವಿ.
ನೈಸರ್ಗಿಕವಾಗಿ ಒಟ್ಟಾರೆ ಗಿರಿಜನ ರೈತರಿಗೆ ಒಂದು ತರಬೇತಿಯನ್ನು ಕೊಟ್ಟು, ಸೊ ಅವರಿಂದನೇ ಒಂದು ಸಿರಿಧಾನ್ಯ ಬೆಳೆಗಳನ್ನ ಬೆಳೆಸಿ, ಸೊ ಅದನ್ನು ನೀವು ಮಿಲೆಟ್ ಆಹಾರ ಉತ್ಪಾದನೆ ಏನು ಮಾಡ್ತಾ ಇದ್ದೀರಿ ಅದನ್ನು ಅವರಿಂದನೇ ಬೈ ಮಾಡ್ತಾ ಇದ್ದೀರಿ ಅಂತ ಹೇಳ್ತಾ ಇದ್ದೀರಿ.
ಹೌದು ಹೌದೌದು ಮ್ಯಾಮ್, ಹೌದು ಖಂಡಿತವಾಗ್ಲೂ.
ಅಂದರೆ ಈಗ ಎಷ್ಟು ಜನ ಗಿರಿಜನ ಮಹಿಳೆಯರು ಈ ಒಂದು ಕ್ಯಾಂಟೀನ್ನ ನಿರ್ವಹಣೆ ಮಾಡ್ತಾ ಇದ್ದಾರೆ ಮೇಡಮ್?
ಇವಾಗ 10 ಜನ ಇದ್ದಾರೆ ಮ್ಯಾಮ್. 10 ಜನನೂ ಕೂಡ ಶಿಫ್ಟ್ ವೈಸ್ ಮಾಡ್ತಿದ್ದಾರೆ. ಒಂದು ಶಿಫ್ಟಲ್ಲಿ 5 ಜನ, ಇನ್ನೊಂದು ಶಿಫ್ಟಲ್ಲಿ 5 ಜನ ಅನ್ನೋ ಥರ. ಸೊ ಅವ್ರು ಹೆಂಗೆ ಅಂತಂದರೆ, ಇವತ್ತು ಮಧ್ಯಾಹ್ನ ಬಂದರೆ ನಾಳೆ ಬೆಳಗ್ಗೆ ತಿಂಡಿ ಎಲ್ಲ ರೆಡಿ ಮಾಡಿ ನಾಳೆ ಮಧ್ಯಾಹ್ನಕ್ಕೆ ಅಡುಗೆ ಮಾಡಿ ಹೊರಡ್ತಾರೆ. ಮಧ್ಯಾಹ್ನ ಇನ್ನೊಂದು ಮಧ್ಯಾಹ್ನ ಅವ್ರು ಶಿಫ್ಟ್ ವೈಸಲ್ಲಿ ಹಾಕ್ತಾರೆ. ಆ ಥರ ಪ್ರತಿಯೊಂದು ಟ್ರೈನಿಂಗ್ ಎಲ್ಲ ತೊಗೊಬಂದಿರೋರು ಕೂಡ. ಸೊ ಶಿಫ್ಟ್ ವೈಸ್ ಮಾಡಿಕೊಂಡು ಅವ್ರು ತುಂಬ ಚೆನ್ನಾಗಿ ಅಡುಗೆಗಳೆಲ್ಲ ಕಲ್ತ್ಕೊಂಡಿದ್ದಾರೆ, ತುಂಬ ಚೆನ್ನಾಗಿ ಟೇಸ್ಟ್ ಕೊಡ್ತಿದ್ದಾರೆ. ಹೈಜಿನಿಕ್ ಆಗಿರ್ಬೋದು, ಶುಚಿ ರುಚಿ ಎರಡೂ ಕೂಡ ತುಂಬ ಚೆನ್ನಾಗಿ ಕೊಡ್ತಿದ್ದಾರೆ ಮೇಡಮ್ ಅವರು. ಆರ್ಥಿಕವಾಗಿ ಮತ್ತು ಸಾಮಾಜಿಕವಾಗಿ ಸಬಲರಾಗೋಕ್ಕೆ ಸೊ ಏನು ವಿವೇಕಾನಂದ ನಮ್ಮ ಆ ಟೀಮ್ ಅವರು ಅವರಿಗೆ ಆಪರ್ಚುನಿಟಿ ಕೊಟ್ಟಿದ್ದಾರೋ ಅದು ತುಂಬ ಚೆನ್ನಾಗಿ ಯುಟಿಲೈಸ್ ಮಾಡ್ಕೊತಾ ಇದ್ದಾರೆ.
10 ಜನ ಗಿರಿಜನ ಮಹಿಳೆಯರು ಈ ಒಂದು ಕ್ಯಾಂಟೀನ್ನ ನಿರ್ವಹಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರೆ ಅವರ ಒಂದು ರೆಸ್ಪಾನ್ಸಿಬಿಲಿಟಿ ಅಥವಾ ಅವರ ಒಂದು ಕರ್ತವ್ಯಗಳೇನೇನಿರುತ್ತೆ ಮೇಡಮ್ ಇಲ್ಲಿ?
ಅಂದರೆ ಇವಾಗ ಅವ್ರದ್ದು ಅಡುಗೆ ವಿಷಯದಲ್ಲಿ ಇರುತ್ತೆ, ಹೌದಾ? ಸೊ ಪ್ರತಿಯೊಂದು ಅಡುಗೆನೂ ಕೂಡ ಅವ್ರಿಗೆ ಎಲ್ರಿಗೂ ಗೊತ್ತಿದೆ.
ಹ್ಞೂ
ಅಡುಗೆ ವಿಷಯದಿಂದ ಹಿಡಿದು ಕ್ಲೀನಿಂಗಿಂದ ಹಿಡಿದು ಪ್ರತಿಯೊಂದು ಅವರೇ ಮಾಡ್ಕೊತಿದ್ದಾರೆ.
ಹ್ಞೂ
ಬಿಲ್ಲಿಂಗ್ ವೈಸಲ್ಲೂ ಕೂಡ ಎಲ್ಲರೂ ಇದ್ದಾರೆ.
ಹ್ಞೂ ಹ್ಞೂ
ಸೊ ಅವ್ರಿಗೂ ಅದನ್ನು ಮಾಡ್ತಾರೆ.
ಹ್ಞೂ
ಸೊ ಅಂದರೆ ಇಲ್ಲಿನ ಸಂಪೂರ್ಣ ನಿರ್ವಹಣೆ ಹೆಣ್ಮಕ್ಳದೇ ಆಗಿದೆ.
ಹ್ಮ್. ಹ್ಮ್ ಹ್ಮ್.
ಎಲ್ಲನೂ ಇದೇ ಆಯ ಬರೀ ಒಬ್ಬರು ಅಷ್ಟಕ್ಕೆ ಸೀಮಿತ ಅಂತ ಏನಿಲ್ಲ ಮೇಡಮ್.
ಹ್ಮ್.
ಪ್ರತಿಯೊಂದನ್ನು ಕೂಡ ಅವರು ಹ್ಯಾಂಡಲ್ ಮಾಡೋ ಕೆಪಾಸಿಟಿ ಇದೆ, ಹ್ಯಾಂಡಲ್ಲು ಕೂಡ ಮಾಡ್ತಿದ್ದಾರೆ. ನನಗೆ ಏನು ಗೊತ್ತಿಲ್ಲ ಅನ್ನೋದಿಲ್ಲ, ಪ್ರತಿಯೊಂದು ನಾನು ಮಾಡ್ತೀನಿ.
ಹ್ಮ್.
ಸ್ಟಾರ್ಟಿಂಗ್ ಬಂದಾಗ ಗೊತ್ತೋ ಗೊತ್ತಿಲ್ಲ ಏನೋ ಒಂಥರ ನರ್ವಸ್ಸಲ್ಲಿದ್ದರು. ಇವಾಗ ಎಷ್ಟು ತುಂಬ ಚೆನ್ನಾಗಿ ಅಂದರೆ ಅವ್ರ ಸ್ಟ್ಯಾಂಡನ್ನು ತೊಗೊಂಡಿದ್ದಾರೆ ಅಂತಂದರೆ ನಾನೆಲ್ಲ ಮ್ಯಾನೇಜ್ ಮಾಡ್ತೀನಿ ಅನ್ನೋ ಲೆವೆಲ್ಗೆ. ಬ್ಯಾಂಗ್ಳೂರಲ್ಲಿ ಒಂದು ಇವೆಂಟ್ಸ್ ಇತ್ತು, ಯಾವುದು ಅಂತಂತಂದರೆ ಟಾಟಾ ಕನ್ಸ್ಯೂಮರ್ ಕಡೆಯಿಂದ ಒಂದು ಈವೆಂಟ್ಸ್ ಇತ್ತು. ಅದರಲ್ಲಿ ಹೋಗಿ ನಮ್ಮ 4 ಜನ ಹೆಣ್ಮಕ್ಳು ಹೋಗಿ ಅಡುಗೆ ಮಾಡಿ ಅದರಲ್ಲಿ ತಾಳಿಪಟ್ಟು ಮತ್ತು ಬಿಸಿಬೇಳೆಬಾತು ಇದನ್ನು ಮಾಡಿ ತುಂಬ ಚೆನ್ನಾಗಿ ಫೀಡ್ಬ್ಯಾಕ್ ಬಂದಿದೆ, ತುಂಬ ಚೆಂದ ಇದೆ ಅಂತ ಹೇಳಿ ತಿಂದಿದ್ದಾರೆ, ಆಯಿತಾ. ಅಂತ ಬ್ಯಾಂಗ್ಳೂರಂಥ ದೊಡ್ಡ ಸಿಟಿಲಿ ಒಂದು ಈವೆಂಟ್ಸಲ್ಲಿ ನಮಗೆ ಆಪರ್ಚುನಿಟಿ ಸಿಗೋದೇ ತುಂಬ ಕಷ್ಟ. ಎಷ್ಟೆಷ್ಟೋ ಜನ 5 ಸ್ಟಾರ್ ಹೋಟೆಲ್ಸು ಅದು ಇದರಿಂದ ಬಂದಿದೆ ಅಂದರೆ ಇಲ್ಲಿ ಹೋಗಿ ಮಾಡಿದ್ದಾರೆ ಅಂತಂದರೆ ಅದರಲ್ಲೇ ಗೊತ್ತಾಗುತ್ತೆ ನಿಮಗೆ, ಹೌದಲ್ವಾ?
ಹ್ಮ್.
ಅದರಲ್ಲೇ ಗೊತ್ತಾಗುತ್ತೆ ಎಷ್ಟು ಚೆಂದ ಮಾಡಿದ್ದಾರೆ, ಎಷ್ಟು ಚೆನ್ನಾಗಿ ಮಾಡ್ತಿದ್ದಾರೆ, ಎಷ್ಟು ಚೆನ್ನಾಗಿ ಹ್ಯಾಂಡ್ಲ್ ಮಾಡ್ತಿದ್ದಾರೆ ಅನ್ನೋದು.
ಹ್ಮ್. ಹ್ಮ್ ಹ್ಮ್.
ಸೊ ಇಲ್ಲಿ ಕೂಡ ಅಷ್ಟೇ, ಪ್ರತಿ ಒಂದು ವಿಚಾರದಲ್ಲೂ ಕೂಡ, ಪ್ರತಿ ಒಂದು ಫೀಲ್ಡಲ್ಲೂ ಕೂಡ, ಪ್ರತಿ ಒಂದು ಕೆಲಸದಲ್ಲೂ ಕೂಡ ಅವರು ನಿರತರಾಗಿದ್ದಾರೆ.
ಹ್ಮ್.
ಅದರಲ್ಲೆಲ್ಲರೂ ಕೂಡ ತುಂಬ ಚೆನ್ನಾಗಿ ಎಲ್ಲ ಮಾಡ್ಕೊಂಡು ಹೋಗ್ತಿದ್ದಾರೆ ಮೇಡಮ್.
ಅಂದರೆ ಯಾರ ಸಹಕಾರದೊಂದಿಗೆ ಈ ಒಂದು ಕ್ಯಾಂಟೀನ್ ನಿರ್ವಹಣೆ ಮಾಡ್ತಾ ಇದ್ದಾರೆ ಮೇಡಮ್?
ವಿವೇಕಾನಂದ ಮತ್ತು ಟಾಟಾ ಕನ್ಸ್ಯೂಮರ್ ಸಹಕಾರದಿಂದ ನಡ್ಕೊಂಡು ಹೋಗ್ತಿದೆ ಮೇಡಮ್.
ಸೊ ನೀವು ಮಾತಾಡ್ತಾ ಹೇಳಿದಾಗ 10 ಜನ ಗಿರಿಜನ ಮಹಿಳೆಯರು ಈ ಒಂದು ಸಿರಿಧಾನ್ಯ ಕ್ಯಾಂಟೀನ ನಿರ್ವಹಣೆ ಮಾಡ್ತಾ ಇದ್ದೀರಿ ಅಂತ ಹೇಳಿದ್ರಿ. ಇವರೆಲ್ಲ ಹಿಂದೆ ಆರ್ಥಿಕವಾಗಿ ಹೇಗಿದ್ರು, ಈಗ ಪ್ರಸ್ತುತ ಅವರು ಎಷ್ಟು ಬೆಳವಣಿಗೆ ಆಗಿದೆ ಮೇಡಮ್?
ನಾನು ಕೇಳಿದ ಮಟ್ಟಿಗೆ ಮುಂಚೆ ಇವರೆಲ್ಲ ಈ ಕೊಡಗು ಇಲ್ಲೆಲ್ಲ ಕೆಲ್ಸಕ್ಕೆ ಹೋಗ್ತಾ ಇದ್ರಂತೆ. ಅದೇ ಹೇಳಿದ್ನಲ್ಲ ಮುಂಚಿತವಾಗಿ ವಲಸೆ ಹೋಗೋದ್ರಿಂದ ತಪ್ಪಿಸಿದ್ದೀವಿ ಅಂತ.
ಹ್ಮ್ ಹ್ಮ್
ಸೊ ಅದೇ ಥರದ್ವಾಗಿ ಮುಂಚೆ ಎಲ್ಲ ಕೊಡಗಲ್ಲೆಲ್ಲ ಕೆಲಸ ಮಾಡಿಕೊಂಡು ಅಥವಾ ಬೇರೆ ಕೂಲಿ ಕೆಲಸ ಮಾಡ್ಕೊಂಡು ಹಿಂಗೆ ಮಾಡ್ಕೊಂಡು ಮಾಡ್ತಾಯಿದ್ರು. ಈ ಥರ ಮಾಡ್ತಾಯಿರಲಿಲ್ಲ. ಸೊ ಹಾಗಾಗಿ ಇವಾಗ ಹೆಂಗಾಗಿದ್ದಾರೆ ಅಂತಂದರೆ ಅವ್ರ ಮನೆ ಪರಿಸ್ಥಿತಿಗಳು ತುಂಬ ಸುಧಾರಿಸಿದೆಯಂತೆ. ಫಸ್ಟ್ ಸ್ಟಾರ್ಟಿಂಗ್ ಬಂದ ದಿವಸ ಎಲ್ಲ ನೋಡಿದಾಗ ಕೇಳಿದಾಗ ಅವ್ರ ಪ್ರಾಬ್ಲಮ್ಸ್ ಎಲ್ಲ ಕೇಳಿದಾಗ ಬೇಜಾರಾಗ್ತಾಯಿತ್ತು. ಇವಾಗ ಕೇಳಿದಾಗ ಅವ್ರವ್ರವ್ರ ಪ್ರಾಬ್ಲಮ್ಸನ್ನೆಲ್ಲ ಸಾಲ್ವ್ ಮಾಡ್ಕೊತಿದ್ದಾರೆ, ಆರ್ಥಿಕವಾಗಿಯೂ ಸಬಲರಾಗ್ತಿದ್ದಾರೆ. ತುಂಬ ಏನು ಅಂದರೆ ಪ್ರಾಬ್ಲಮ್ಸ್ಗಳಿದ್ವು ಆ ಪ್ರಾಬ್ಲಮ್ಸಿಂದೆಲ್ಲ ಹೊರಗೆ ಬಂದಿದ್ದಾರೆ ಇವಾಗ.
ಹ್ಮ್.
ಅವ್ರು ತುಂಬ ಚೆನ್ನಾಗಿ ಹೇಳ್ತಾರೆ. ಅವರು ಈಗ ಕೆಲಸ ಸಿಕ್ಕಿದ್ರಿಂದ ಅವ್ರಿಗೆ ತುಂಬ ಚೆನ್ನಾಗಿ ಅವ್ರ ಫ್ಯಾಮಿಲಿನ ನಿಭಾಯಿಸೋಕ್ಕಾಗಿರ್ಬೋದು ಅಥವಾ ಅವ್ರ ಪ್ರಾಬ್ಲಮ್ಸ್ ಏನಿದೆಯೋ ಅದನ್ನು ಸರಿ ಮಾಡ್ಕೊಳ್ಳೋಕ್ಕಾಗಿರ್ಬೋದು, ಆರ್ಥಿಕವಾಗಿ ತುಂಬ ಚೆನ್ನಾಗಿ ಅವರು ಸಬಲರಾಗಿದ್ದಾರೆ ಅಂತ ಈ ಇದರಿಂದ ನಾವು ತಿಳ್ಕೊಬೋದು.
ಈ ಕೆಲಸಗಳನ್ನ ನಿರ್ವಹಣೆ ಮಾಡ್ತಾ ಮಾಡ್ತಾ ಎಲ್ಲೋ ಒಂದು ಕಡೆ ಮಹಿಳೆಯರ ಸಬಲೀಕರಣ ಆಗ್ತಾ ಇದೆ.
ಖಂಡಿತ ಖಂಡಿತ ಮ್ಯಾಮ್.
ಸೊ ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಏನು?
ಇಲ್ಲಿ ಒಂದು ಮನೇಲಿ ಹೆಣ್ಮಕ್ಳು ಒಂದು ಹುಡುಗನ ಅಂದರೆ ಜವಾಬ್ದಾರಿಗಳು ಏನಿರುತ್ತೋ ಹೆಣ್ಮಗಳಾಗಿ ಹೆಣ್ಮಕ್ಳ ಜವಾಬ್ದಾರಿಗಳೇ ಇರುತ್ತೆ, ಆಯಿತಾ. ಹೆಣ್ಮಗಳು ಒಬ್ಳು ಆಚೆ ಬಂದು ದುಡಿತಿದ್ದಾಳೆ ಅಂತಂದಾಗ ಆ ಕುಟುಂಬದಲ್ಲಿ ಇರೋರು ಕೂಡ ಸಂತೋಷವಾಗಿರ್ತಾರೆ. ಸಬಲೀಕರಣ ಆಗಲೇಬೇಕು ಖಂಡಿತವಾಗ್ಲೂ. ನಾವು ಹೆಣ್ಮಕ್ಳು ಬಂದು ಆಚೆ ಬಂದು ದುಡಿತೀವಿ, ಇದು ಮಾಡ್ತಿದ್ದೀವಿ ಅಂದರೆ ಖಂಡಿತವಾಗ್ಲೂ ಆಗಲೇಬೇಕು, ಇನ್ನೂ ಯಥೇಚ್ಛವಾಗಿ ಆಗಬೇಕು ಅಂತ ನಾನು ಬಯಸ್ತೀನಿ ಮೇಡಮ್.
ಹೆಣ್ಣು ಕಲಿತರೆ ಶಾಲೆ ತೆರೆಯಿತು, ಹೆಣ್ಣು ಬೆಳೆದರೆ ಮನೆಯೇ ಬೆಳಗಿತು, ಹೆಣ್ಣು ದುಡಿದರೆ ಕಷ್ಟ ಕಳೆಯಿತು, ಹೆಣ್ಣು ಬರೆದರೆ ಇತಿಹಾಸವಾಯಿತು. ಅಸಹಾಯಕಳಲ್ಲ ನೀನು, ಅಸಾಮಾನ್ಯಳು ತಿಳಿದಿಲ್ಲವೇನು, ಅವಲಂಬಿತಳಲ್ಲ ನೀನು, ಅನುಮಾನವೇ ಬೇಡ ಇನ್ನು.
ಅಂದರೆ ಈ ಕ್ಯಾಂಟೀನ್ ನಿರ್ವಹಣೆ ಸಂದರ್ಭದಲ್ಲಿ ಏನಾದರೂ ಸವಾಲುಗಳು ಎದುರಾಗಿದೆಯಾ ಹೇಗೆ ಮ್ಯಾಮ್?
ಆಗಿರುತ್ತೆ ಮ್ಯಾಮ್.
ಹ್ಞೂ.
ಕೆಲವೊಬ್ಬರು ಅಯ್ಯೋ ಅಂದರೆ ಹೇಳ್ತಾರೆ, ಕೆಲವೊಬ್ಬರು ಹೆಂಗೋಗುತ್ತೆ ಏನು ಎಲ್ಲ ತಿನ್ನೋಕ್ಕಾಗುತ್ತಾ, ಎಲ್ಲರೂ ಬರ್ತಾರಾ, ಎಲ್ಲರೂ ಅರ್ಥ ಮಾಡ್ಕೊತಾರಾ, ಹೀಗೆಲ್ಲ ಕ್ವಶನ್ ಕೇಳಿದ್ದಾರೆ ನಮ್ಮನ್ನು. ಇವಾಗ ಯಾರು ತಿಂತಾರೆ ಇದನ್ನೆಲ್ಲ, ಈಗ ಪಿಜ್ಜಾ ಬರ್ಗರ್ ಅದು ಇದು ಎಲ್ಲ ತಿಂತಾರೆ, ಬರ್ತಾರಾ, ಆಗುತ್ತಾ, ಈ ಥರದ್ದೆಲ್ಲ ನಮಗೆ ಕೆಲವೊಂದು ಕ್ವಶನ್ಸ್ ಬಂದಿದೆ ಖಂಡಿತವಾಗ್ಲೂ. ಇವಾಗ ನಮಗೆ ಹೆಂಗೆಂಗೆ ಹೊಸ ಹೊಸ ಕಸ್ಟಮರ್ ಬರ್ತಿದ್ದಾರೆ, ಹೊಸ ಹೊಸದಾಗಿ ಅಂದರೆ ಫೀಡ್ಬ್ಯಾಕ್ ತುಂಬ ಚೆನ್ನಾಗಿ ಬರ್ತಿದೆ. ಇನ್ನು ಬರೀ ಇಷ್ಟು ತಿಂಗಳಲ್ಲಿ, ಏಪ್ರಿಲಿಂದ ಸ್ಟಾರ್ಟ್ ಆಯಿತು, ಇವಾಗ 4 ತಿಂಗಳಾಗಿದೆ ಅಷ್ಟೇ ನಾವು ಇದನ್ನು ಸ್ಟಾರ್ಟ್ ಮಾಡಿ. ಇವಾಗಲೇ ಇಷ್ಟು ಚೆಂದ ಅಂದರೆ ನಮಗೆ ಫೀಡ್ಬ್ಯಾಕ್ ಸಿಕ್ಕಿದೆ, ಇಷ್ಟು ಚೆಂದಾಗಿ ಸಪೋರ್ಟ್ ಸಿಗ್ತಿದೆ ಅಂತಂದಾಗ ಇನ್ನೊಂದು 4 ತಿಂಗಳಲ್ಲಿ ಎಷ್ಟು ಚೆನ್ನಾಗಿ ಸಿಗಬಹುದು. ಹೇಳೋರೇನೋ ಹೇಳ್ತಾರೆ ಅಲ್ವಾ, ಯಾವ ಥರ ಮಾಡಿದ್ರು ಹೇಳ್ತಾರೆ. ಕೆಲವೊಬ್ಬರು ಒಂದು ಬಿಸ್ನೆಸ್ ಇದ್ರ ಕಾರಣದಿಂದ ಹೇಳ್ಬೋದು, ಅಥವಾ ಆಗುತ್ತಾ ಅನ್ನೋದು ಒಂದು ಇದರಲ್ಲಿ ಹೇಳ್ಬೋದು. ಆದರೆ ಇಲ್ಲ, ಸಾಧ್ಯನೇ ಇಲ್ಲ ಮೇಡಮ್, ಖಂಡಿತವಾಗ್ಲೂ ಆಗ್ತಿದೆ, ಜನಗಳಿಗೆ ಗೊತ್ತಾಗ್ತಿದೆ. ನಮ್ಮ ಜನಗಳು ಬುದ್ಧಿವಂತರೇ, ಯಾರೂ ಇದಿಲ್ಲ. ಸೊ ಇವಾಗ ಎಜುಕೇಟೆಡ್ ಇದ್ದಾರೆ ಕೆಲವರು, ಮನೇಲಿ ಒಬ್ಬರು ಇರ್ತಾರಲ್ವ ಎಜುಕೇಟೆಡ್, ಅವ್ರ ಕಡೆಯಿಂದ ಗೊತ್ತಾಗುತ್ತಲ್ವ. ಈಗ BP sugars ಅಂತ ಬಂದಾಗ ಫುಡ್ಡಿಗೆ ಏನೇನು ತಿನ್ನಬೇಕು ಅಂತ ಡಾಕ್ಟರ್ಸೇ ಹೇಳ್ತಾರೆ. ಇಂಥದ್ದು ತಿನ್ನಬೇಕು ಅಂತಂದಾಗ ಅವ್ರಿಗೂ ಆಗುತ್ತಲ್ವ, ಆವಾಗಾದರೂ ಆಗುತ್ತಲ್ವ. ಸೊ ಕೆಲವ್ರು ತಿಂದಿರೋರು ಫೀಡ್ಬ್ಯಾಕು ಕೊಟ್ಟಿದ್ದಾರೆ ಮೇಡಮ್ ತುಂಬ ಚೆನ್ನಾಗಿ. ಒಬ್ಬರು ಇನ್ಸುಲಿನ್ಗೆಲ್ಲ ತೊಗೊಂಡಿದ್ವಿ, ಇಂಜೆಕ್ಷನ್ಸ್ ಇನ್ಸುಲಿನ್ಗೆಲ್ಲ, ಅದು ಶುಗರ್ ಲೆವೆಲ್ ಜಾಸ್ತಿ ಆಗಿಬಿಟ್ಟು ತುಂಬ ಇದಾಗ್ಬಿಟ್ಟಿತ್ತು ಅಂಥೇಳಿ ಒಂದು 2 ಮಂತ್ಸು ಇದನ್ನು ಸಿರಿಧಾನ್ಯ ತಿಂದು ನಾನು ಆಹಾರದಲ್ಲೇ ಕಂಟ್ರೋಲಿಂಗ್ ತೊಗೊಬಂದಿದ್ದೀನಿ, ಟಾಬ್ಲೆಟ್ಸು ತೊಗೊತಿದ್ದೆ, ಇವಾಗ ಕಂಪ್ಲೀಟ್ಲಿ ಟಾಬ್ಲೆಟ್ಸ್ ಸ್ಟಾಪ್ ಮಾಡಿದ್ದೀನಿ ಅಂತಂತ ಫೀಡ್ಬ್ಯಾಕ್ ಕೊಟ್ಟಿರೋರು ಕೂಡ ಇದ್ದಾರೆ. ಅದು ಆದಿವಾಸಿಗಳಂದ, ಅವರು ಕೂಡ ಆದಿವಾಸಿಗಳೇ. ಸೊ ಅವರೇ ಕೂಡ ತುಂಬ ನಮ್ಗೆ ಚೆನ್ನಾಗಿ ಫೀಡ್ಬ್ಯಾಕು ಕೂಡ ಕೊಟ್ಟಿದ್ದಾರೆ ಹಿಂಗೆ ಹಿಂಗೆ ಅಂತಂತ. ಎಷ್ಟೋ ಜನ ಹೆಂಗೆ ಹೇಳ್ತಾರೋ ಆಗುತ್ತಾ ಅನ್ನೋದೊಂದು ಕ್ವೆಶನ್ ಮಾರ್ಕ್ ಇಟ್ಟು ಹೋಗ್ತಾರೋ, ಇನ್ನು ಕೆಲವ್ರು ಬಂದ್ಬಿಟ್ಟು ನೀವು ಮಾಡಿರೋದು ತುಂಬ ಒಳ್ಳೆ ಕೆಲಸ, ಒಳ್ಳೆ ಕಾರ್ಯ, ಜನಗಳಿಗೆ ಎಷ್ಟೆಲ್ಲ ಒಳ್ಳೇದಾಗಲಿ ಅಂತ ಮಾಡ್ತಿದ್ದೀರಾ, ಕಂಟಿನ್ಯೂ ಮಾಡಿ, ನಮ್ಮ ಸಪೋರ್ಟ್ ಇದೆ ಅಂತೆಲ್ಲ ಹೇಳಿದವರು ಇದ್ದಾರೆ ಅಲ್ವಾ. ಒಂದು ಕೆಲಸ ಮಾಡಿದಾಗ ನೆಗೆಟಿವ್ ಆಗು ಹೇಳ್ತಾರೆ, ಪಾಸಿಟಿವ್ ಆಗು ಹೇಳ್ತಾರೆ.
ಎರಡೂ ಥರ ಇದ್ದಾರೆ ಒಟ್ಟು. ಹ್ಞೂ.
ನಾವು ತೊಗೋಬೇಕಿರೋದು ಪಾಸಿಟಿವ್ ಮಾತ್ರ ಅಷ್ಟೇ.
ಹ್ಞೂ. ಹ್ಞೂ.
ನಾವು ನಮ್ಗೆ ಗೊತ್ತು ಅದು ನಾವು ಮಾಡ್ತಿರೋದು ಒಳ್ಳೆ ಉದ್ದೇಶ ಇಟ್ಕೊಂಡು ಮಾಡ್ತಿದ್ದೀವಿ ಅಂತ ನಮಗೆ ಗೊತ್ತು. ಅಂದರೆ ಒಳ್ಳೆ ಉದ್ದೇಶಕ್ಕೋಸ್ಕರನೇ ಅಲ್ವಾ ಓಪನ್ ಮಾಡಿರೋದು. ಹಂಗಿದ್ಮೇಲೆ ನೆಗೆಟಿವ್ಸ್ ಬಗ್ಗೆ ಎಲ್ಲ ತಲೆ ಕೆಡಿಸ್ಕೊಳ್ಳಲ್ಲ.
ಓಕೆ. ಮುಂದಿನ ಒಂದು ಗುರಿ ಉದ್ದೇಶನ ತಿಳಿಸೋದಾದರೆ ಮೇಡಮ್?
ನಮ್ಮ ಜನಗಳು ಅತಿ ಹೆಚ್ಚು ಸಿರಿಧಾನ್ಯಕ್ಕೆ ಅವಲಂಬಿತರಾಗಿರಬೇಕು. ಸೊ ಇವಾಗ ಏನು ತಿಂತಿದ್ದೀರೋ ಜಂಕ್ ಫ್ರೂಟ್ಸು, ಅದು ಔಟ್ಸೈಡ್ ಸಿಗುವಂಥ ಜಂಕ್ ಫ್ರೂಟ್ಸ್, ಅದರಿಂದ ಹೊರಗೆ ಬರಬೇಕು. ಇದರಲ್ಲೂ ಕೂಡ ಎಲ್ಲ ಮಾಡ್ಕೋಬೋದು, ಎಲ್ಲ ತಿನ್ಬೋದು, ಟೇಸ್ಟಿಯಾಗೂ ಕೂಡ ಇರುತ್ತೆ. ನಿಮ್ಮ ಆರೋಗ್ಯ ಕಾಪಾಡ್ಕೊಳ್ಳೋದು ನಿಮ್ಮ ಕೈಯಲ್ಲೇ ಇದೆ ಅಂತ ಅವ್ರಿಗೆಲ್ರಿಗೂ ಗೊತ್ತಾಗಬೇಕು ಮೇಡಮ್. ಇದೊಂದು ಕಾನ್ಸೆಪ್ಟ್ ಹಿಂಗಿದೆ, ಇದರಿಂದ ಏನೇನು ಬೆನಿಫಿಟ್ ಇದೆ ಅನ್ನೋದನ್ನ ಇನ್ನೂ ಹೆಚ್ಚು ಹೆಚ್ಚು ತಿಳ್ಕೊಳ್ಳಿ ಅಂತ ನಾನು ಆಶಿಸ್ತೀನಿ. ಹೌದಾ? ಪ್ರತಿಯೊಬ್ಬರು ಮನೇಲೂ ಕೂಡ ಸಿರಿಧಾನ್ಯನ ಯೂಸ್ ಮಾಡ್ಕೊಂಡು, ನಮಗೂ ಕೂಡ ಬರೀ ನಾವು ಸಿರಿಧಾನ್ಯ ಊಟ ಅಡುಗೆ ಅಷ್ಟೇ ಕೊಡೋದಲ್ದೇ ಕೂಡ ಅದನ್ನು ಬೈ ಮಾಡಿ ಮನೆಗೆ ತೊಗೊಂಡೋಗಿ ಅವರು ಕುಕ್ ಮಾಡೋದು ಕೂಡ ಅದು ಆ ಥರ ವ್ಯವಸ್ಥೆ ಕೂಡ ಮಾಡ್ಕೋಬೋದು ಅವರು. ಯಾವಾಗಲೂ ಕ್ಯಾಂಟೀನ್ ಅಂತಲೇ ಆಗಲ್ಲ ಅಲ್ವಾ? ನಾವು ಕಾನ್ಸೆಪ್ಟ್ ಏನು, ಹೆಲ್ತ್ ಕಾನ್ಸೆಪ್ಟು, ಸೊ ಅವೇರ್ನೆಸ್ ಮೂಡಿಸ್ಬೇಕು. ಬರೀ ನಮ್ಮಲ್ಲೇ ಬಂದು ತಿನ್ನಿ ಅಂತ ನಾವು ಅಷ್ಟೇ ಹೇಳಲ್ಲ, ಆಯಿತಾ? ಇಲ್ಲಿ ನಮ್ಮಲ್ಲೂ ಅವೈಲೇಬಲ್ ಇದೆ, ಅಂದರೆ ಸಿರಿಧಾನ್ಯದಲ್ಲೆಲ್ಲ ಸಿರಿಧಾನ್ಯ ಉಂಡೆಗಳಿವೆ. ಅವು BP sugars ಬಂದವ್ರಿಗೆ ಕೆಲವರು ಸ್ವೀಟ್ಸ್ ಎಲ್ಲ ತಿನ್ನಲ್ಲ, ಅದನ್ನು ತಿನ್ಬೋದು. ನಾವು ಆರ್ಗಾನಿಕ್ ಬೆಲ್ಲ ಹಾಕಿರ್ತೀವಿ, ಅದರಲ್ಲಿ ಸಿರಿಧಾನ್ಯ ಹಾಕಿರ್ತೀವಿ, ಸ್ವೀಟ್ಸ್ ಎಲ್ರಿಗೂ ಇಷ್ಟನೇ ಅಲ್ವಾ? ಸೊ ಅದು ತಿನ್ಬೋದು ಖಂಡಿತವಾಗೂ. ಅದ್ರ ಜೊತೆಗೆ ಮಿಲೆಟ್ಸ್ಗಳಲ್ಲೆಲ್ಲ ಸಿಗುತ್ತೆ. ಇದರಲ್ಲಿ ಏನೇನು ಸಿಗುತ್ತೆ ನಮಗೆ ಅಂದರೆ ನವಣೆ, ಶಾಮೆ, ಊದ್ಲು, ಹಾರ್ಕ ಇದೆಲ್ಲ ಸಿಗುತ್ತೆ. ಅದನ್ನು ಕೊಂಡ್ಕೊಂಡು ಹೋಗ್ಬಿಟ್ಟು ಮನೇಲಿ ಮಾಡ್ಕೊಂಡು ತಿನ್ಬೋದು ಅವರು, ಅಲ್ವಾ? ಆ ಥರದೆಲ್ಲ ಮನೆಯಲ್ಲಿ ಇರೋರು ಒಬ್ಬರು ಒಂದು ಹೆಣ್ಮಕ್ಳಾಗಿರ್ಬೋದು, ಗಂಡ್ಮಕ್ಳಾಗಿರ್ಬೋದು, ಅದನ್ನು ಅವ್ರ ಮನೆಯಲ್ಲಿರೋರನ್ನ ಒಂದು ಈ ಥರ ಫುಡ್ಡಿಗೆ ಕನ್ವರ್ಟ್ ಮಾಡ್ತಾ ಬಂದರೆ ನಮ್ಮ ಇಡೀ ಸಮಾಜನೇ BP sugars ಅಥವಾ ಇನ್ನೊಂದು ಕಾಯಿಲೆಗಳಿಂದ ಸಂಪೂರ್ಣವಾಗಿ ಗುಣವಾಗ್ಬೋದು ಅನ್ನೋದು ನನ್ ಇದೆ. ಸೊ ಆದಷ್ಟು ಎಲ್ಲರೂ ಕೂಡ ಸಿರಿಧಾನ್ಯನ ತಿನ್ನಿ, ಮನೇಲಿ ಕೂಡ ಬಳಸಿ, ಅದರಲ್ಲೇ ಎಲ್ಲ ಐಟಮ್ಸ್ ವೆರೈಟಿ ವೆರೈಟಿ ಮಾಡ್ಕೋಬೋದು, ಅದನ್ನೇ ಯೂಸ್ ಮಾಡಿ ಅಂತ ನಾನು ಎಲ್ಲರ ಹತ್ರನೂ ಕೇಳ್ಕೊತೀನಿ ಮೇಡಮ್.
ಒಟ್ಟಾರೆ ಒಂದು ಉತ್ತಮ ಆರೋಗ್ಯವನ್ನು ಸಮಾಜಕ್ಕೆ ಕೊಡಬೇಕು ಅನ್ನೋ ಒಂದು ದೃಷ್ಟಿಯಲ್ಲಿ ಈ ಒಂದು ಸಿರಿಧಾನ್ಯ ಕ್ಯಾಂಟೀನ್ನ ಆರಂಭ ಮಾಡಿದ್ದೀರಿ. ಮತ್ತು ಇನ್ನಷ್ಟು ದೊಡ್ಡ ಮಟ್ಟದಲ್ಲಿ ಇದು ಬೆಳಿಬೇಕು ಅನ್ನೋದರ ಒಂದು ಉದ್ದೇಶನೂ ಸಹ ಇಟ್ಕೊಂಡಿದ್ದೀರಿ ಅನ್ನೋದ್ರ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ನೀಡಿದ್ರಿ. ಕಾರ್ಯಕ್ರಮದ ಕೊನೆಯ ಹಂತಕ್ಕೆ ಬಂದಿದ್ದೀವಿ ಮೇಡಮ್. ಮಹಿಳೆಯರಿಗೆ, ಅದರಲ್ಲೂ ಗಿರಿಜನ ಮಹಿಳೆಯರಿಗೆ ಏನು ಸಂದೇಶ ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇವಾಗ ಎಷ್ಟೋ ಜನ ವಲಸೆ ಹೋಗ್ತಾರೆ, ಆಯಾಯ ಪ್ರಾಂತ್ಯಗಳಲ್ಲಿ ಅಷ್ಟು ಸೀಮಿತವಾಗಿರ್ತಾರೆ, ಆಚೆ ಬರಬೇಕು ಅವರೂ ಕೂಡ. ಈಗ ನೋಡಿ ಇವರೆಲ್ಲ ಬಂದು ಹೆಂಗೆ ಮಾಡ್ತಿದ್ದಾರೋ ಅದೇ ಥರದ್ರಲ್ಲಿ ಕೂಡ ಅವರು ಬೇರೆ ಬೇರೆ, ಇದೊಂದೇ ಇದರಲ್ಲಿ ಅಂತ ಏನಲ್ಲ ಅಲ್ಲ, ಬೇರೆ ಕೆಲಸ ಮಾಡೋರ್ಗೆ ತುಂಬ ಹಲವಾರು ದಾರಿಗಳಿವೆ, ಜೀವನ ಸಾಗ್ಸೋಕ್ಕೆ ಹಲವಾರು ದಾರಿಗಳಿವೆ. ಅವ್ರು ಅದರಿಂದ ಆಚೆ ಬರಬೇಕು, ಇದನ್ನೆಲ್ಲ ತಿಳ್ಕೊಬೇಕು. ಸಮಾಜ ಹೆಂಗಿದೆ, ದೊಡ್ಡದಿದೆ ಸಮಾಜ, ಸಮುದ್ರದಷ್ಟಿದೆ ಸಮಾಜ. ನಾವು ಬಾವಿ ಕಪ್ಪೆಗಳಷ್ಟೇ, ಏನೂ ತಿಳ್ಕೊಂಡಿಲ್ಲ. ಸೊ ಬಾವಿ ಕಪ್ಪೆಗಳಾಗಿರೋದಕ್ಕಿಂತ ಸಮುದ್ರಕ್ಕೂ ಈಜೋಣ, ಸಮುದ್ರದಲ್ಲೂ ಈಜೋಣ ಅನ್ನೋದೊಂದು ಕಲೆ ಕಲ್ತಿರ್ಬೇಕಲ್ವ. ಸೊ ಪ್ರತಿಯೊಬ್ಬರು ಹಾಡಿಗಳಲ್ಲೆಲ್ಲ ಎಷ್ಟೋ ಹೆಣ್ಮಕ್ಳು ಇರ್ತಾರಲ್ವ, ಅವರುಗಳಾಗಿರ್ಬೋದು, ಮತ್ತು ಹಳ್ಳಿ ಪ್ರಾಂತ್ಯಗಳಲ್ಲಿ ಕೆಲವೊಬ್ಬರು ಇವಾಗಲೂ ಇದೆ ಮೇಡಮ್, ಕಟ್ಟುನಿಟ್ಟು ಕಟ್ಟುಪಾಡುಗಳಿದೆ. ಹಸ್ಬೆಂಡ್ ಮನೆಯಿಂದ ಆಚೆ ಕಳಿಸಲ್ಲ, ಅತ್ತೆ ಮಾವ ಕಳಿಸಲ್ಲ, ಇನ್ನೊಂದು ಕಳಿಸಲ್ಲ ಅಂತ ಅನ್ನೋದ್ರ ಹೊರಗೆ ಬರಬೇಕು. ನನ್ನ ಪ್ರಕಾರ ನಾವು ಹೆಂಗೆ ಅನ್ಕೋತೀವೋ ಹಂಗೆ ಜೀವನ ಇದೆ ಖಂಡಿತ. ಜೀವನ ಅಯ್ಯೋ ನಾವು ಅಂದ್ಕೊಂಡಂಗಿಲ್ಲ, ನಾವು ಅಂದ್ಕೊಂಡಂಗಿಲ್ಲ ಅನ್ನೋದಕ್ಕಿಂತ ನಾವು ಹೆಂಗೆ ಅನ್ಕೋತೀವಿ, ನಾವು ಹೆಂಗೆ ರೂಪಿಸ್ಕೋತೀವಿ ಅನ್ನೋದ್ರ ಮೇಲೆ ಜೀವನ ಇದೆ ಖಂಡಿತವಾಗಿ. ಇದಕ್ಕೆ ನನಗೆ ಪರ್ಸ್ನಲಿ ತುಂಬ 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 thanks ಹೇಳಬೇಕಾಗಿರೋದು ಡೆನ್ನಿಸ್ ಸರ್ಗೆ. ನಾನು ಇಲ್ಲಿದ್ದೀನಿ ಅಂತಂದರೆ ಅವರೇ ಕಾರಣ. ಡೆನ್ನಿಸ್ ಸರ್ ತುಂಬ ಸಪೋರ್ಟಿವ್ ಆಗಿರ್ತಾರೆ. ನನ್ನ ಲೈಫಲ್ಲಿ, ನನ್ನ ಪರ್ಸ್ನಲ್ ಲೈಫಲ್ಲಿ ಸ್ಪೆಷಲ್ ವ್ಯಕ್ತಿ ಅಂದರೆ ಅದು ಡೆನ್ನಿಸ್ ಸರ್ ಆಗಿರ್ತಾರೆ. ತುಂಬ ಅದು ನಾನು ತುಂಬ ಜನ ಜೊತೆ ಹೇಳ್ಕೊಂಡಿದ್ದೀನಿ. ಸೊ ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ ಅಂತಂದರೂ ಅವರೇ ಕಾರಣ. ಹೆಂಗೆ ಎಷ್ಟೋ ಹೆಣ್ಮಕ್ಳಿಗೆ ಅವರು ದಾರಿದೀಪ ಆಗಿದ್ದಾರೆ ಅಂತಂತಂದರೆ, ಎಷ್ಟೆಷ್ಟು ಟ್ರೈನಿಂಗ್ಗಳೆಲ್ಲ ಕೆಂಚನಹಳ್ಳಿಲಿ ಕೊಟ್ಟಿದ್ದಾರೆ. ಪ್ರತಿಯೊಂದು ಫ್ಯಾಷನ್ ಡಿಸೈನಿಂಗ್ ಆಗಿರ್ಬೋದು, ಸಿರಿಧಾನ್ಯದ್ದು ಟ್ರೈನಿಂಗ್, ಅಡುಗೆ ಟ್ರೈನಿಂಗ್ ಆಗಿರ್ಬೋದು, ಅವರು ಹೊರಗಡೆ ಕಳಿಸಿ ಎಲ್ಲ ಮಾಡಿಸಿದ್ದಾರೆ. ಮತ್ತು ಸ್ಪೋಕನ್ ಇಂಗ್ಲೀಷ್ ಆಗಿರ್ಬೋದು, ಎಷ್ಟು ಜನ ಕಟ್ಕೊಂಡಿದ್ದಾರೆ ಜೀವನ ಅಂತಂತಂದರೆ, ನಾನು ಬಂದಿದ್ದು ಕೂಡ SVM training ತೊಗೊಂಡೆ ಇಲ್ಲಿವರೆಗೂ ಬಂದಿರೋದು. ನಾನು ಬ್ಯಾಂಗ್ಳೂರ್ವರೆಗೂ ಕೆಲಸ ಮಾಡಿದ್ದೀನಿ ಅಂತಂದರೆ ಈ ಟ್ರೈನಿಂಗ್ ವೈಸಲ್ಲೇ. ಟ್ರೈನಿಂಗ್ ಯಾವಾಗ ಸೇರಿಕೊಂಡೆ, ಯಾವಾಗ ಸ್ಪೋಕನ್ ಇಂಗ್ಲೀಷ್ ಕಂಪ್ಯೂಟ್ರಿಗೆ ಸೇರಿಕೊಂಡೆ, ಅದಾದಮೇಲೆ ನಾನು ಬ್ಯಾಂಗ್ಳೂರಿಗೆ ಕೆಲ್ಸಕ್ಕೆ ಹೋಗಿರೋದು. ಅಲ್ಲಿವರೆಗೂ ನಾನು ಬ್ಯಾಂಗ್ಳೂರಿಗೆ ಕೆಲ್ಸಕ್ಕೆ ಹೋಗಿರಲಿಲ್ಲ, ಮೈಸೂರಲ್ಲಿ ಕೆಲ್ಸಕ್ಕೆ ಹೋಗಿರಲಿಲ್ಲ. ನನಗೆ ಏನು ಅಂತಂದರೆ ಫಸ್ಟ್ ಸ್ಟೆಪ್ ಕೆಂಚನಹಳ್ಳಿ ಟ್ರೈನಿಂಗ್, ಕೆಂಚನಹಳ್ಳಿಲಿ SVM ಕಡೆಯಿಂದ ಕೊಟ್ಟಿರೋ ಟ್ರೈನಿಂಗ್. ಅದಾದಮೇಲೆ ನನಗೆ ಮೋರಿಷಸ್ ಹೋಗೋಕ್ಕೂ ಕೂಡ ಆಪರ್ಚುನಿಟಿ ಸಿಕ್ಕಿತ್ತು. ಪರ್ ಮಂತು 1 lakh ತನಕ ಸ್ಯಾಲ್ರಿ ಸಿಗುತ್ತೆ ಅಂತ ಹೇಳಿ ಕೂಡ ಆಪರ್ಚುನಿಟಿ ಕೂಡ ಸಿಕ್ಕಿತ್ತು. ಯಾವುದ್ರಲ್ಲಿ ಅಂತಂದರೆ ಆಯುರ್ವೇದಿಕ್ಕಲ್ಲಿ ಇದರಲ್ಲಿ ಟ್ರೈನರಾಗಿ ಹೋಗೋಕ್ಕೆ ಮೊರೇಷಸ್ಗೆ ಹೋಗೋಕ್ಕೆ ಕೂಡ ಚಾನ್ಸ್ ಸಿಕ್ಕಿತ್ತು. ಬಟ್ ಆ ಸಮಯದಲ್ಲಿ ಮದುವೆ ಆಗೋರು ಬೇಡ ಅನ್ನೋ ಒಂದೇ ಉದ್ದೇಶಕ್ಕೋಸ್ಕರ ಹೋಗಲಿಲ್ಲ. ಸೊ ಅದು ಒಂದು ಲೆಕ್ಕದಲ್ಲಿ ಒಳ್ಳೇದಾಯಿತು ಆಗಿರ್ಬೋದು ಅಲ್ವಾ. ಇಲ್ಲಿ ಬಂದು ನಾನು ಇಲ್ಲಿ ಕೆಲಸ ಮಾಡ್ತಿದ್ದೀನಿ, ಈ ಥರದ್ದೆಲ್ಲ ನಾನು ತಿಳ್ಕೊಂಡಿದ್ದೀನಿ, ನಮ್ಮ ಪ್ರಾಂತ್ಯದಲ್ಲೇ ಮಾಡ್ತಿದ್ದೀನಿ, ನಮ್ಮ H D Kote ತಾಲೂಕಲ್ಲೇ ಇದು ಮಾಡ್ತಿದ್ದೀನಿ ಅಂದರೆ ನನಗಿನ್ನೂ ತುಂಬ ಖುಷಿ ಇದೆ. ಆಗೋದೆಲ್ಲ ಒಳ್ಳೇದಕ್ಕೆ ಅಂತಾರಲ್ವಾ, ಹಾಗೆ. ನಾವು ಏನು ಗೊತ್ತಾ, ನಾನು ಕೂಡ ಅಷ್ಟೇ, ನಾನು ತುಂಬ ಡಿಪ್ರೆಷನ್ಗೆ ಹೊರ್ಟೋಗ್ತಿದ್ನೋ, ಹಸ್ಬೆಂಡ್ ತೀರ್ಕೊಬಿಟ್ರು ಅಂತ ಅನ್ನೋದು ನಾನೇ ಉತ್ತಮ ಉದಾಹರಣೆ. ಕೆಲವೊಂದು ಫೇಸ್ ಎಲ್ಲ ಮಾಡಿದ್ದೀನಿ ಪ್ರಾಬ್ಲಮ್ಸಲ್ಲಿ, ಎಷ್ಟೆಷ್ಟೋ ಹೇಳ್ಕೊಳಕ್ಕಾಗ್ದಿರೋಂಥ ಪ್ರಾಬ್ಲಮ್ಸ್ ಎಲ್ಲ ಇದ್ದು ಎಲ್ಲ ಫೇಸ್ ಮಾಡ್ಕೊಬಂದಿದ್ದೀನಿ. ಅದಾದಮೇಲೆ ನಾನು ಈ ವಿಚಾರ ಡೆನ್ನಿಸ್ ಸರ್ಗೆ ಹೇಳಿದಾಗ ಡೆನ್ನಿಸ್ ಸರ್ ಎಷ್ಟೇ ಹೇಳಿದ್ದಿತ್ತು, ನೀನು ಕೆಲಸದಲ್ಲಿ ಬ್ಯುಸಿ ಆಗು, ವರ್ಕ್ ಮಾಡು, ನಿನ್ನ ಕಾಲ ಮೇಲೆ ನಿಂತ್ಕೋ ಅಂತ ನನಗೆ ಧೈರ್ಯ ತುಂಬಿದ್ದೆ ಡೆನ್ನಿಸ್ ಸರು. ನಾನು ಹಸ್ಬೆಂಡ್ ತೀರ್ಕೊಂಡು ಬರೀ 6 ತಿಂಗಳಾಗಿದೆ, ಫೆಬ್ರವರಿಲಿ ತೀರ್ಕೊಂಡ್ರು, ಏಪ್ರಿಲ್ ಸ್ಟಾರ್ಟ್ ಮಾಡಿದೆ ವರ್ಕನ್ನ ಅಂತಂದರೆ ಅದು ಯಾವ ಲೆವೆಲಿಗೆ ಸರ್ ನನಗೆ ಹೇಳಿದ್ದಾರೆ, ಯಾವ ಲೆವೆಲಿಗೆ ಮೋಟಿವೇಶನ್ ಮಾಡಿದ್ದಾರೆ ಅಂತಂದರೆ ನನ್ನ ರೋಲ್ ಮಾಡಲ್ ಡೆನ್ನಿಸ್ ಸರ್ ಆಗಿರ್ತಾರೆ. ಬಟ್ ಎಷ್ಟು ನನಗೆ ಅಂದರೆ ಸಪೋರ್ಟ್ ಮಾಡಬೇಕು ಅಂತಂದರೆ ಆರ್ಥಿಕವಾಗಿ ಸಪೋರ್ಟ್ ಮಾಡಬೇಕು ಅನ್ನೋದೇನಿಲ್ಲ. ಆರ್ಥಿಕವಾಗಿ ಸಪೋರ್ಟ್ ಮಾಡಿದ್ರೆ ಯಾರು ಬೇಕಾದ್ರೂ ಸಿಗ್ತಾರೆ ಮೇಡಮ್. ಬಟ್ ಆದರೆ ಈ ಥರದ್ರಲ್ಲಿ ಮೋಟಿವೇಶನ್ ಮಾಡಿ ಅವರನ್ನು ಜೀವನನ ರೂಪಿಸ್ತಾರೆ. ಅವ್ರ ಮಾತನ್ನು, ಅವರು ಮಾತಾಡೋ ಮಾತಿಂದ ಆಗಿರ್ಬೋದು, ಈ ಥರ ಸಪೋರ್ಟಿವ್ ಆಗಿರ್ತಾರೆ, ಧೈರ್ಯ ತುಂಬ್ತಾರೆ. ಅದಕ್ಕೆ ನಾನು ಯಾವಾಗಲೂ ಕೃತಜ್ಞ. ತುಂಬ ಅಂದರೆ ಹೇಳಕ್ಕೆ ಅಸಾಧ್ಯ ನನಗೆ ಅಷ್ಟು ತುಂಬ ಚೆನ್ನಾಗಿ. ಅಂದರೆ ನಾನೊಬ್ಬಳಿಗೆ ಅಂತಲ್ಲ, ನನ್ನಂಥ ಎಷ್ಟೋ ಹೆಣ್ಮಕ್ಳಿಗೆ ದಾರಿದೀಪವಾಗಿದ್ದಾರೆ ಸರ್. ಅದು ವಿವೇಕಾನಂದ. ನಾನು ಯಾವಾಗಲೂ ನನ್ನ ಕೊನೆ ಉಸಿರಿರೋವರೆಗೂ ನಾನು ಇದಕ್ಕೆ ಋಣಿಯಾಗಿರ್ತೀನಿ. ತುಂಬ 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 thanks ಈ ಮೂಲಕ ಎಲ್ಲ ವಿವೇಕಾನಂದದ ಎಲ್ಲ ಸರ್ಗಳಿಗೂ. ಅವ್ರು ನನ್ನ ನಂಬಿ ಇಲ್ಲಿ ಕೂರಿಸಿದ್ದಾರೆ. ಈ ಕೆಲಸ ನೀನು ಮಾಡ್ತೀಯ, ನಿನ್ನ ಕೈಲಿ ಆಗುತ್ತೆ ಅಂತ ಈ ಕೆಲಸ ಕೊಟ್ಟಿದ್ದಾರೆ. ಅಂದಮೇಲೆ ನಾನು ನಿಯತ್ತಾಗಿರಬೇಕು. ಅದು ನನ್ಗೆ ಎಷ್ಟಾಗುತ್ತೋ ಅಷ್ಟು ನನ್ನ ಕೈಲಾದಷ್ಟು ನಾನು ಇಲ್ಲಿ ಕೆಲಸ ಮಾಡ್ತೀನಿ. ಎಲ್ಲರಿಗೂ ನನ್ನ ಕಡೆಯಿಂದ ತುಂಬ ಹೃದಯದ ಧನ್ಯವಾದಗಳ ತಿಳಿಸ್ತೀನಿ ಮೇಡಮ್.
ಭಾಳ ಸಂತೋಷ ಮ್ಯಾಮ್, ಇಷ್ಟೊತ್ತು ನಮ್ಮ ಜೊತೆ ಇದ್ದು ಈ Sieidanya canteen ನಿರ್ವಹಣೆಯಲ್ಲಿ ಮುಖ್ಯವಾದ ಪಾತ್ರ ಸಹ ನೀವು ವಹಿಸಿದ್ದೀರಿ. ಇದುವರೆಗೂ ನಿಮ್ಮ ಅನುಭವವನ್ನು ಹಂಚ್ಕೊಂಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಮ್ಯಾಮ್.
ನಿಮಗೂ ಕೂಡ ಅಷ್ಟೇ ಮೇಡಮ್. ಈ ಮೂಲಕ ಕೆಲವರು ಜನಗಳಿಗೆ ಮಾಹಿತಿ ನೀಡ್ತಿದ್ದೀರಲ್ವಾ, ತುಂಬ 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 ನಿಮ್ಮ ಟೀಮ್, ನಿಮಗೂ ಮತ್ತು ನಿಮ್ಮ ಟೀಮ್ಗೂ ತುಂಬ ಹೃದಯದ ಧನ್ಯವಾದಗಳು ಮೇಡಮ್. ನೀವು ಮಾಡ್ತಿರೋ ತುಂಬ ಒಳ್ಳೆಯ ಕೆಲಸನೇ ಆಗಿದೆ. ಸೊ ಇದೇ ಥರ ಇನ್ನೂ ಹೊಸ ಹೊಸ ವಿಚಾರಗಳನ್ನ ನಮ್ಮ ಜನಗಳಿಗೆ ತಿಳಿಸಿ ಅನ್ನೋದು ಈ ಮೂಲಕ ಧನ್ಯವಾದಗಳು ತಿಳಿಸ್ತೀನಿ ಮೇಡಮ್. Thank you.
ಧನ್ಯವಾದಗಳು. ಕೇಳುಗರೆ, ಇಷ್ಟೊತ್ತು ಕೇಳ್ತಾ ಇದ್ರಿ ಮಹಿಳೆ ಕಾರ್ಯಕ್ರಮದಲ್ಲಿ ಶ್ರೀಮತಿ ಸರಿತಾರವರ ಜೊತೆಗಿನ ಸಂದರ್ಶನ ಕಾರ್ಯಕ್ರಮವನ್ನು. ಇದು ಇವತ್ತಿನ ಮಹಿಳೆ ಕಾರ್ಯಕ್ರಮ. ಮತ್ತೆ ಮತ್ತೊಂದು ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಭೇಟಿಯಾಗ್ತೀನಿ. ಅಲ್ಲಿಯವರೆಗೂ ಕೇಳ್ತಾ ಇರಿ Janadhwani. ಇದು ನಿಮ್ಮ ಧ್ವನಿ, ನಿಮ್ಮೂರಿನ ಧ್ವನಿ, ಜನರ ಧ್ವನಿಯಾದ Janadhwani 90.8 ಕಂಪನಾಂಕದಲ್ಲಿ Saragur ಇನಿಂದ ಪ್ರಸಾರವಾಗುತ್ತಿದೆ. ನಮಸ್ಕಾರ.